ಮಣ್ಣಿನ ಮಗ.
ಇವತ್ತಿನ ನಮ್ಮ ಈ ಕಾರ್ಯಕ್ರಮದೊಳಗ ಐ ಟಿ ಕಂಪನಿ ಬಿಟ್ಟು ಕೃಷಿಯಲ್ಲಿ ಸಾಧನೆ ಮಾಡುತ್ತಿರುವ Kalaburagi ಜಿಲ್ಲೆ ಶಹಾಬಾದ್ ತಾಲೂಕಿನ ಭಂಕೂರ್ ಗ್ರಾಮದ ರಾಜಶೇಖರ್ ಪಾಟೀಲ್ ಅವರೊಂದಿಗಿನ ಮಾತುಕತೆಯನ್ನ ಕೇಳೋಣಂತ. ಮಾತುಕತೆಯನ್ನ ನಡೆಸಿಕೊಡುತ್ತಾರೆ ಸೋಮಶೇಖರ್ ಎಸ್ ರೂಳಿ.
ಆತ್ಮೀಯ ರೈತ ಬಾಂಧವರಿಗೆಲ್ಲ ನಮಸ್ಕಾರಗಳು ಮತ್ತು ಇವತ್ತಿನ ಕಾರ್ಯಕ್ರಮಕ್ಕೆ ತಮಗೆಲ್ಲ ಹಾರ್ದಿಕವಾದಂತಹ ಸ್ವಾಗತ. ಆತ್ಮೀಯರೇ, ಇವತ್ತಿನ ಕಾರ್ಯಕ್ರಮದೊಳಗೆ ನಮ್ಮ ಜೊತೆಗೆ Kalaburagi ಜಿಲ್ಲೆ ಶಹಾಬಾದ್ ತಾಲೂಕು ಭಂಕೂರು ಗ್ರಾಮದ ರಾಜಶೇಖರ್ ಪಾಟೀಲ್ ಅವರಿದ್ದಾರೆ. ರಾಜಶೇಖರ್ ಪಾಟೀಲ್ ಅವರೇ, ತಮಗೆ ಹಾರ್ದಿಕವಾದಂತಹ ಸ್ವಾಗತ ಮತ್ತು ನಮಸ್ಕಾರ.
ನಮಸ್ತೆ ಸರ್.
ಆತ್ಮೀಯರೇ, ರಾಜಶೇಖರ್ ಪಾಟೀಲ್ ಅವರು ಕಂಪ್ಯೂಟರ್ ಸೈನ್ಸ್ ಕಲ್ತಾರ, ಅದರೊಳಗೆ ಡಿಗ್ರಿ ಮಾಡಿದ್ದಾರೆ. ಡಿಗ್ರಿ ಆದ ನಂತರ ತಮ್ಮದೇ ಆದಂಥ ಒಂದು ಐ ಟಿ ಕಂಪನಿಯನ್ನು ಸುಮಾರು 10 ವರ್ಷಗಳವರೆಗೆ ನಡೆಸಿ ಸಾಕಷ್ಟು ಅನುಭವ, ಅಂದ್ರೆ ಅವರು ಟ್ರೈನಿಂಗ್ ಕೊಡ್ತಾ ಇದ್ರು ಐ ಟಿ ಪ್ರೊಫೆಷನಲ್ಸ್ಗಳಿಗೆ ಟ್ರೈನಿಂಗ್ ಕೊಟ್ಟು, ಆಮೇಲೆ ಬೇರೆ ಬೇರೆ ಇಲಾಖೆಗಳ ಅಧಿಕಾರಿಗಳಿಗೆ ಕೂಡ ಟ್ರೈನಿಂಗ್ ಕೊಟ್ಟು ಆ ಒಂದು ಕ್ಷೇತ್ರದೊಳಗೆ ಸಾಕಷ್ಟು ಅನುಭವಗಳನ್ನು ಗಳಿಸಿದರು. 2019ರೊಳಗೆ ಅವರು ಕೃಷಿಗೆ ತಮ್ಮ ಒಂದು ವೃತ್ತಿಯನ್ನು ಬದಲಾಯಿಸಿಕೊಂಡ್ರು. ಸುಮಾರು 11 ಎಕರೆ ಜಮೀನೊಳಗೆ ಅವರು ಕೃಷಿ ಮಾಡ್ತಾ ಇದ್ದಾರೆ. ಶಾಬಾದಿಂದ ಏನು Kalaburagi ಗೆ ನಾವು ಬರ್ತೀವಿ, ರಸ್ತೆಗೆ ಹೊಂದ್ಕೊಂಡಂತೆ ತೋಟ ಇದೆ. ಆ ತೋಟದೊಳಗೆ ಸಾಕಷ್ಟು ಹಣ್ಣಿನ ಬೆಳೆಗಳನ್ನು ಅವರು ಮಾಡ್ತಾ ಇದ್ದಾರೆ. ಬೇರೆ ಬೇರೆ ಸಮಗ್ರ ಕೃಷಿ ಪದ್ಧತಿಗಳನ್ನು ಅಳವಡಿಸಿಕೊಂಡಿದ್ದಾರೆ. ಆಡಿನ ಸಾಕಣೆ ಮಾಡ್ತಾ ಇದ್ದಾರೆ, ಕೋಳಿ ಸಾಕಾಣಿಕೆ ಮಾಡ್ತಾ ಇದ್ದಾರೆ, ಆಮೇಲೆ ಎರೆ ಗೊಬ್ಬರವನ್ನು ತಯಾರು ಮಾಡ್ತಾ ಇದ್ದಾರೆ, ಹಣ್ಣಿನ ಬೆಳೆಗಳನ್ನು ಬೆಳೀತಾ ಇದ್ದಾರೆ. ಕೃಷಿ ಹೊಂಡ ಮಾಡಿಕೊಂಡು ಬೋರ್ವೆಲ್ ನೀರನ್ನು ಕೃಷಿ ಹೊಂಡಕ್ಕೆ ಹಾಕಿ ಅದನ್ನು ಕೃಷಿಗೆ ಉಪಯೋಗ ಮಾಡ್ಕೊಳ್ತಾ ಇದ್ದಾರೆ. ಹಿಂಗೆ ಸಾಕಷ್ಟು ಏನು ಪದ್ಧತಿಗಳನ್ನು ಅಳವಡಿಸಿಕೊಂಡಿದ್ದರಿಂದಾಗಿ ಅವರು ಇವತ್ತು ಕೇವಲ 4 ವರ್ಷ ಆಯ್ತು ಅವರು ಶುರು ಮಾಡಿ, ಆದರೂ ಕೂಡ ಸಾಕಷ್ಟು ಅನುಭವಗಳನ್ನು ಅವರು ಈ ಕ್ಷೇತ್ರದೊಳಗೆ ಗಳಿಸಿದ್ದಾರೆ. ರಾಜಶೇಖರ್ ಪಾಟೀಲ್ ಅವರೇ, ತಮ್ಮದೇ ಆದಂಥ ಒಂದು ಕಂಪನಿಯನ್ನು ನಡೆಸ್ತಾ ಇದ್ರಿ, ಆದರೂ ಕೂಡ ಬಿಟ್ಟು ಕೃಷಿಗೆ ಬಂದ್ರಿ.
ಹೌದು. ಹೌದು.
ಯಾಕೆ?
ಬೇಸಿಕಲಿ 10 ವರ್ಷ ನಾನು ಕಂಪ್ಯೂಟರ್ ಟ್ರೈನಿಂಗ್ ಸೆಂಟರ್ಸನ್ನ ಎಸ್ಟಾಬ್ಲಿಷ್ಮೆಂಟ್ ಮಾಡಿದ್ಮೇಲೆ ನನಗೇನು ಅನ್ನಿಸ್ತು ಅಂತಂದರೆ, ಈಗ ಲೈಕ್ 2019-18 technology was limited for metropolitan cities. ಅಂದರೆ ನಾವು ಯಾವುದೋ ಒಂದು ಹೊಸ ತಂತ್ರಜ್ಞಾನ ತರಬೇಕು ಅಂತಂತಂದರೆ ಅದು ಬೆಂಗಳೂರಿಗೆ ಸೀಮಿತ ಆಗಿತ್ತು, ಹೈದರಾಬಾದ್ಗೆ ಸೀಮಿತ ಆಗಿತ್ತು. ಆವಾಗ ನಾವು ಅಲ್ಲೇ ಹೋಗಿ ಅದನ್ನು ಕಲ್ತು ಬಂದು ನಾವು ನಮ್ಮ ಜಿಲ್ಲೆಯಲ್ಲೂ ಇಂಥದ್ದೆಲ್ಲ ಕೋರ್ಸಸ್ ಸ್ಟಾರ್ಟ್ ಮಾಡಿ ನಮ್ಮ ವಿದ್ಯಾರ್ಥಿಗಳಿಗೂ ಪ್ಲೇಸ್ಮೆಂಟ್ಸ್ಗೆ ಅನುಕೂಲ ಆಗಲಿ ಅಂತ ಹೇಳಿ ನಾನು ಒಂದು ಉದ್ದೇಶದಿಂದ ಅದು ಕಲ್ಕೊಂಡು ಬಂದು 10 ವರ್ಷ ಅದನ್ನು ಸಕ್ಸಸ್ಫುಲಿ ಮಾಡಿದೆ. ಅದ್ರ ಜೊತೆ ಜೊತೆಗೆ ನನಗೆ ಸಾಕಷ್ಟು ಅವಕಾಶನೂ ದೊರೀತಾ ಹೋಯಿತು. ನಾನು ಒಂದು ಒಳ್ಳೆಯ ಅವಕಾಶ ಅಂದರೆ ನಾನು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಟ್ರೈನಿಂಗನ್ನು ನೀಡಿದ್ವಿ, ಆನ್ಲೈನ್ FIRಸನ್ನು ಹೇಗೆ ರಿಜಿಸ್ಟರ್ ಮಾಡೋದು ಅನ್ನೋದು ಅದು ಮಾಡಿಸಿದ್, ಅದಕ್ಕೊಂದು ಅವಕಾಶ ಸಿಕ್ತು.
ಆಮೇಲೆ ನಾನು ವೆಟರ್ನರಿ ಡಾಕ್ಟರ್ಸ್ಗೆ NADRS ಅಂತ, ನ್ಯಾಷನಲ್ ಡಿಸೀಸ್ ರಿಪೋರ್ಟಿಂಗ್ ಸಿಸ್ಟಮ್ ಅಂತ, ಅಂದರೆ ಔಟ್ ಬ್ರೇಕ್ಸ್ ಅನ್ನ ಆದರೆ ಅದನ್ನ ಹೆಂಗೆ ಸಾಫ್ಟ್ವೇರಲ್ಲಿ ಅಪ್ಡೇಟ್ ಮಾಡೋದು, ಡಾಕ್ಟರ್ಸ್ಗೆ ಅದನ್ನ ಟ್ರೈನಿಂಗ್ ಮಾಡಿದ್ವಿ. ಆಮೇಲೆ ಸರ್ವೆ ಡಿಪಾರ್ಟ್ಮೆಂಟ್ಸ್ಗೆ ನಾನು ಟ್ರೈನಿಂಗ್ ಮಾಡಿದ್ವಿ. ಸುಮಾರು ಒಂದು 10 ವರ್ಷ ನಾನು ಇಂಥದ್ದೆಲ್ಲ ಟ್ರೈನಿಂಗ್ ಪ್ರೋಗ್ರಾಮ್ಸಲ್ಲಿ ಇನ್ವಾಲ್ವ್ ಆಗಿದ್ದೆ. ಆಮೇಲೆ ಅನ್ನಿಸ್ತು, ಆಫ್ಟರ್ 2018-19 ಆನ್ವರ್ಡ್ಸ್, ಸಮೀಪ 10 ವರ್ಷದ ಸಮೀಪ ಬಂದಂಗೆ ಅನಿಸ್ತು, like technology was accessible to any rural parts. ಯಾಕಂದರೆ ಇಂಟರ್ನೆಟ್ ಗ್ರೋತ್ ಸಾಕಷ್ಟಾಗಿತ್ತು. ಜನ ಯೂಟ್ಯೂಬಲ್ಲಿ, ಆನ್ಲೈನಲ್ಲಿ ಕೋರ್ಸಸ್ ಕಲಿತಕ್ಕಂಥ ಅವಕಾಶಗಳನ್ನು ಅವರಿಗಿತ್ತು. ಆವಾಗ ನನಗೆ ಅನ್ಸಕ್ಕೆ ಸ್ಟಾರ್ಟ್ ಆಯಿತು, ಇಲ್ಲಿ ನಾನು ಇನ್ನೂ ಜಾಸ್ತಿ ಮಾಡೋದಕ್ಕೇನಿಲ್ಲ, people are aware about the things ಅಂತ ಹೇಳಿ, ಬೆಟರ್ ಇನ್ನೂ ನಾನು ಚೆನ್ನಾಗಿ ಪರ್ಫಾರ್ಮ್ ಮಾಡಬೇಕಾಗಿರೋ ಕ್ಷೇತ್ರ ಅಂದರೆ ಕೃಷಿ ಕ್ಷೇತ್ರ ಅಂತ ಅನ್ನಿಸ್ತು. So I switched back to ಕೃಷಿ. ಅಗ್ರಿಕಲ್ಚರ್ಗೆ ನಾನು ಸ್ವಿಚ್ ಆದರೆ 2019 onwards I started working on the farms.
ಮೊದಲಿನಿಂದಲೂ ಕೃಷಿ ಇತ್ತು?
ಮೊದಲಿನಿಂದಾನು, ನಮ್ಮ ತಂದೆ, ನಮ್ಮ ಅಜ್ಜನಿಂದನೂ ಕೃಷಿ ಫ್ಯಾಮಿಲಿಯಿಂದಾನೇ ನಾನು ಬಂದಿರೋದು. I got lot of inspiration from there. ಆಮೇಲೆ ನಂದು ಎರಡನೇ ರೀಸನ್ ಅಂತಂದ್ರೆ, ಕೃಷಿ ಒಂದು ವಿಶ್ವದಲ್ಲೇ ಆನೆಸ್ಟ್ ಮನಿ ಅಂತ ಏನಂತ ಇದೆಯಲ್ಲ, ಅದು ಕೃಷಿಯಲ್ಲಿ ಮಾತ್ರ ಸಾಧ್ಯ ಅಂತ ಹೇಳಿ.
ಒಂದು ಸತ್ಯ ಶುದ್ಧ ಕಾಯಕ ಅಂತ ಹೇಳಿ.
ಸತ್ಯ ಶುದ್ಧ ಕಾಯಕ. ಅದು ಜಸ್ಟ್ ನಾವು ಕೃಷಿ ಅಂತಂದ್ರೆ ಬರೀ ಬೆಳೆಯುವಂಥದ್ದು ವಿಷಯ ಅಲ್ಲ. ಕೃಷಿಯಲ್ಲಿ ಇದು ಒಂದು ಆಧ್ಯಾತ್ಮಿಕ ಇದರಲ್ಲೂ ನಾವು ಕಾಣ್ಕೋಬಹುದು. ಯಾಕಂದ್ರೆ ಇದರಲ್ಲಿ ಸಿಗುವಂತ ಸಂತೋಷ, ಖುಷಿ, ನೆಮ್ಮದಿ ಬೇರೆ ಯಾವ ಕ್ಷೇತ್ರದಲ್ಲೂ ಇಲ್ಲ ಅಂತ ಅನ್ನಿಸ್ತು. ಯಾಕಂದ್ರೆ I was just crossing my 40s. So ಈಗ ಅಗ್ರೆಸಿವ್ ಫೀಲ್ಡ್ಸ್ ಅಲ್ಲಿ ಹೋಗೋದಕ್ಕಿಂತ ಒಂದು ನೆಮ್ಮದಿಯಾಗಿರುವಂತ ಜೀವನಕ್ಕೆ ಹೋಗಬೇಕು ಅಂತ ಹೇಳಿ ನಾನು ರಿಸ್ಕ್ ಅನ್ನ ತಗೊಂಡು ಕೃಷಿಗೆ ಬಂದೆ. ಥರ್ಡ್ ರೀಸನ್ ವಾಸ್ ನನಗೆ ಒಂದು ಸೇಫ್ಟಿ ನೆಟ್ ಇತ್ತು. My wife is a professor ಇದ್ದಾಳೆ ಅಪ್ಪ ಇಂಜಿನಿಯರಿಂಗ್ ಕಾಲೇಜಲ್ಲಿ. So she is working there. ಅವ್ರದ್ದು PhD award ಆಗಿದೆ ಮೊನ್ನೆ VTU ಇಂದ. ಸೊ ಒಂದು ಸೇಫ್ಟಿ ನೆಟ್ ಇತ್ತು ಫ್ಯಾಮಿಲಿಗೆ. ಸೊ ನಾನು ರಿಸ್ಕ್ ತಗೋಬಹುದು, I can get into the farms and villages and I can inspire other farmers ಅಂತ ಹೇಳಿ ನಾವು ಬೇರೆ ನಮ್ಮ ಸುತ್ತಮುತ್ತಿನ ರೈತರಿಗೂ ನಾವು ವಿಭಿನ್ನವಾಗಿ ಮಾಡಿ ತೋರಿಸೋದನ್ನ ಚೆನ್ನಾಗಿ ಅನಿಸ್ತು. ಅದಕ್ಕೆ ನಾನು ಕೃಷಿಗೆ ಶಿಫ್ಟ್ ಆದೆ. The third reason for getting into agriculture was ನಂದು ಆರೋಗ್ಯ ಸ್ಥಿತಿ ಅಂತ ಹೇಳಿ, ಹೆಲ್ತ್ ಕಾನ್ಶಿಯಸ್ ಆಗಿ, ಹೆಲ್ತ್ ರೆಫರೆನ್ಸ್ ಆಗು ಕೂಡ ನಾನು ಕೃಷಿಯನ್ನೇ ಸೆಲೆಕ್ಟ್ ಮಾಡಬೇಕು ಅನಿಸ್ತು. ಯಾಕಂದ್ರೆ ಇಲ್ಲಿ ನಾನು ಗುಲ್ಬರ್ಗದಲ್ಲಿ 40 ಡಿಗ್ರಿ ಟೆಂಪರೇಚರ್ ಇದ್ರೂ ಕೂಡ ವಿಟಮಿನ್ ಡಿ ಡೆಫಿಷಿಯನ್ಸಿ ಇದ್ದವ್ರು ಇದ್ದಾರೆ. ಬಹಳ ಜನ ಹೇಳ್ತಾ ಇದ್ರು ನನಗೆ, ಸರ್, ವಿಟಮಿನ್ ಡಿ ಡೆಫಿಷಿಯನ್ಸಿ ಅಂದ್ರೆ. ನಾನು ಅನಿಸ್ತು, ನಾನು will go into the sunlight, ಕೆಲಸ ಮಾಡೋಣ ಹೊಲ ಗದ್ದೆಯಲ್ಲಿ, ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ. ಇಷ್ಟೊಂದು ದುಡ್ಡು ಬಂದ್ಮೇಲೆ ನಾವು ಸ್ವಲ್ಪ ಫ್ಯಾಮ್ಲಿಗೂ ಒಳ್ಳೊಳ್ಳೆ ತಿನ್ಸನ್ನ ಕೊಡಿಸ್ಬೋದು. ಆಕಳ ಹಾಲು ಆಯ್ತು, ತುಪ್ಪ ಆಯ್ತು, ಮೊಸರು, ಆರೋಗ್ಯಕರ ತಿಂಡಿಕರ ಎಲ್ಲ ನಾವು ಫೀಡ್ ಮಾಡ್ಬೋದು.
ಒಳ್ಳೆ ಆರೋಗ್ಯಕರವಾದಂತಹ
ನನ್ನ ಫ್ಯಾಮಿಲಿಗೆ ನಾನು ಏನಾದರೂ ಮಾಡಬೇಕು ಅಂತ ಹೇಳಿ then I switch to agriculture. This was three major reasons for me.
ಅಂದ್ರೆ ಈಗ ಏನು ತಾವು ಶುರು ಮಾಡುವಂಥ ಒಂದು ಸಂದರ್ಭದೊಳಗೆ ನಿಮ್ಮ ಬ್ಯಾಕ್ಗ್ರೌಂಡು ಎಲ್ಲಿ ಕಂಪ್ಯೂಟರ್ ಸೈನ್ಸ್ ಇರುವಂಥದ್ದು, ಈ ಬೇರೆನೇ ಫೀಲ್ಡ್ ಆಗಿಬಿಡ್ತು. ಇಲ್ಲಿ ತನಕ ಕೆಲಸ ಮಾಡಿದ್ದು ಬೇರೆ, ಈಗ ನೀವು ಹೋಗ್ತಾ ಇರೋದು ಬೇರೆ. ಆದ್ರೆ ಪಾರಂಪರಿಕ ಕೃಷಿಯನ್ನು ನಿಮ್ಮ ತಂದೆ ಮತ್ತು ನಿಮ್ಮ ಅಜ್ಜ ಮಾಡ್ಕೊಂಡು ಬಂದಿದ್ರು, ಅವರಿಂದಾಗಿ ನೀವು ಏನೋ ಕೃಷಿ ಕಣ್ಣು ಮುಂದೆ ಕಾಣಿಸ್ತಾ ಇತ್ತು. ಆದ್ರೆ ಅದ್ರೊಳಗೆ ನೀವು ತೊಡ್ಕೊಂಡಿದ್ದಿಲ್ಲ. ಆ ಸಮಯದೊಳಗೆ ನೀವು ಯಾರ ಸಹಾಯ ತಗೊಂಡ್ರಿ?
ಆ್ಯಕ್ಚುಲಿ ನಾನು ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡಿ ಕೃಷಿಗೆ ಸ್ವಿಚ್ ಆದೆ. ಆವಾಗ ನಾನು ಇಮಿಡಿಯೇಟ್ಲಿ ಹೋಗಿ ಜಂಪ್ ಆಗಲಿಲ್ಲ. ನಮ್ಮ ತಂದೆಯವರು ಹೇಗೆ ಮಾಡ್ತಾ ಇದ್ರು ಕೃಷಿ ಪದ್ಧತಿ, ಎವ್ರಿ ಇಯರ್ ಅಲ್ಲಿ ಹೋಗಿ ಅಬ್ಸರ್ವ್ ಮಾಡ್ತಾ ಇದ್ದೆ, ಅಲ್ಲಿಂದ ಕನೆಕ್ಟಿವಿಟಿ ಬಿಲ್ಡ್ ಮಾಡಿದೆ.
ನೋಡ್ತಾ ಇದ್ರಿ.
ಎಂಪ್ಲಾಯೀಸು, ಲೇಬರ್ಸು ಇವ್ರು ಎಲ್ಲಿಂದ ತರ್ತಾರೆ, ಯಾರು ಬರ್ತಾರೆ, ಯಾರು ವಿಶ್ವಾಸ ಇರ್ತಾರೆ, ಈ ರೀತಿ ಎಲ್ಲ ಒಂದು ವರ್ಷ ನಾನು ಅದನ್ನ ಕನೆಕ್ಟಿವಿಟಿಯನ್ನು ಎಸ್ಟಾಬ್ಲಿಷ್ ಮಾಡಿದೆ. ಆಮೇಲೆ ಸೆಕೆಂಡ್ ಇಯರ್ ನಾನು ಫುಲ್ ಫ್ಲೆಜ್ ಅಲ್ಲಿ ಇನ್ವಾಲ್ವ್.
ಅಡ್ಡಿ ಇಲ್ಲ. ಈಗ ಕೃಷಿ ಮಾಡಬೇಕು ಅಂತಂದ್ರೆ ಅದರದೇ ಆದಂಥ ಒಂದು ಪ್ಲ್ಯಾನು, ಅದರದೇ ಆದಂಥ ಒಂದು ಸೈನ್ಸ್ ಇದ್ದೇ ಇರ್ತದೆ. ಅಂಥ ಸಂದರ್ಭದೊಳಗೆ ನೀವು ಯಾರನ್ನ ಸಂಪರ್ಕ ಮಾಡಿದ್ರಿ?
ಸರ್, ನಾನು ಇನಿಷಿಯಲಿ ಕೃಷಿ ವಿಜ್ಞಾನ ಕೇಂದ್ರ ರಾಜು ತೆಗ್ಗಳ್ಳಿ ಸರ್ ಅವರು ಇದ್ರು. He is a very aggressive gentleman. ಅವ್ರಿಗೂ ಭೇಟಿ ಮಾಡಿದೆ. ಅವ್ರದಿಂದ ನನಗೆ ಸಾಕಷ್ಟು ಸಲಹೆ ಮಾಹಿತಿ ಎಲ್ಲ ಅಲ್ಲಿಂದ ಸಿಕ್ತು. ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅಲ್ಲಿಂದನೂ ಕೂಡ ನನಗೆ ಸಾಕಷ್ಟು ಮಾಹಿತಿಯನ್ನು ದೊರೀತಿದೆ. RSK difficulties ಇದ್ದಲ್ಲ, ರೈತ ಸಂಪರ್ಕ ಕೇಂದ್ರದಲ್ಲೂ ಹೋಗಿ ಸಂಪರ್ಕ ಮಾಡಿ ಅಲ್ಲಿಂದನೂ ಇನ್ಫಾರ್ಮೇಷನ್ ಅನ್ನ ತಗೊತಾ ಇದ್ದೆ. ಆ್ಯಂಡ್ ಆ್ಯಸ್ ಯೂಶುವಲ್ ಯೂಟ್ಯೂಬು ಮತ್ತು ಎಲ್ಲ ಕಡೆಯಿಂದನೂ ಇನ್ಫಾರ್ಮೇಷನ್ ಬರ್ತಾ ಇತ್ತು.
ಈಗ ಸಾಮಾನ್ಯವಾಗಿ ನಾವು ನೋಡ್ತಾ ಇರ್ತೀವಿ, ಈಗೇನು IT ಫೀಲ್ಡ್ನೊಳಗಿದ್ದಂಥವ್ರು, ಎಂಜಿನಿಯರ್ಸು, ಡಾಕ್ಟರ್ಸು ಇತ್ತೀಚಿನ ದಿನಗಳಲ್ಲಿ ಕೃಷಿಗೆ ಬರುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಆ ಸಂದರ್ಭದೊಳಗೆ ಅವರಿಗೆ ಒಂದು ಪ್ಲ್ಯಾನ್ ಇರ್ತದೆ, ಈ ಕೃಷಿಯನ್ನು ನಾವು ಹೋಗಿ ಮಾಡಬೇಕು ಅಂಥೇಳಿ. ಯಾವುದೋ ಒಂದು ಹಣ್ಣಿನ ಬೇಸಾಯ ಇರ್ಬೋದು ಅಥವಾ ಯಾವುದೋ ಒಂದು ಹೈಟೆಕ್ ಕೃಷಿ ಇರ್ಬೋದು. ತಾವು ಏನು ಉದ್ದೇಶ ಇಟ್ಟುಕೊಂಡು ಇಲ್ಲಿ ಬಂದ್ರಿ?
ಸರ್, ಈ good question what I wanted to answer also. ನನಗೆ ಅಲ್ಲೂ ಕೂಡ ಸಾಕಷ್ಟು ಜನ ಡೈಲಿ 1 or 2 people ನನಗೆ ಕಾಲ್ ಮಾಡ್ತಿರ್ತಾರೆ. ನಾನು ಇದೇ ಕ್ಷೇತ್ರದಿಂದ, IT ಕ್ಷೇತ್ರದಿಂದ ಇರೋದ್ರಿಂದ ಅಲ್ಲಿಂದ ಇಂಜಿನಿಯರ್ಸು ನಾನು ಬರಬೇಕಂತ ಇದ್ದೀನಿ ಅಂತ ಹೇಳಿ. ಸೊ ಇಲ್ಲಿ ನಾನು ಒಂದು ಸಜೆಷನ್ ನಾನು ಹೆಂಗೆ ಕೊಡ್ತೀನಿ ಅಂತಂದ್ರೆ, I don't welcome everybody. ಅಂದ್ರೆ ಸುಮ್ಮನೆ ನೀವು ಬರ್ರಿ, ಚೆನ್ನಾಗಿದೆ, ನಾನೇನೋ ಪ್ರಾಫಿಟ್ ಮಾಡ್ತಾ ಇದ್ದೀನಿ ಅಂದ್ರೆ ನೀವು ಪ್ರಾಫಿಟ್ ಮಾಡ್ತೀರಿ ಅಂತ ಅಲ್ಲ. ನೀವು ಯಾವುದಾದ್ರೂ ಒಂದು ಫೀಲ್ಡ್ ಚೇಂಜ್ ಮಾಡಬೇಕಾದ್ರೆ ನಾವು ಫಸ್ಟ್ ಅದ್ರ ಬಗ್ಗೆ 1 ಇಯರ್ ನೀವು ಅದೇ ಫೀಲ್ಡಲ್ಲಿ ಇಟ್ಕೊಂಡು, ಹಳೆ ಫೀಲ್ಡಲ್ಲಿ ಯಾವ್ದು IT ಇದ್ದರೆ ಅಲ್ಲಿ ಇಟ್ಕೊಂಡು ಒಂದು ವರ್ಷ ನೀವು ಒಂದು ಸ್ವಲ್ಪ ಎಕ್ಸ್ಪೋಸ್ ಆಗಿ ಆ ಫಾರ್ಮ್ಗೆ, ಆ ಭೂಮಿಗೆ, ಅಲ್ಲಿರೋ ಜನರಿಗೆ, ಆ ನಿಮ್ಮ ಊರಿಗೆ ಎಲ್ಲ ಎಕ್ಸ್ಪೋಸ್ ಆಗಿ ಅಲ್ಲಿ ನಿಮ್ಗೆ ಸ್ವಲ್ಪ ನಾಲೆಜ್ ಬರ್ತದೆ. ನಾಲೆಜ್ ಬಂದ ಮೇಲೆ ನೀವು ಆ ಲೋಕಲ್ ಐಡಿಯಾಸು, ನಿಮ್ಮ ಐಡಿಯಾಸು ಎಲ್ಲಾನು ತಗೊಂಡು ಯಾವುದಾದ್ರೂ ಒಂದು ನಿರ್ಧಾರಕ್ಕೆ ಬರ್ಬೋದು. ನಾನು ನೋಡ್ತಾ ಇರೋದು ಬಹಳ ಜನ ಏನು ಮಾಡಿದ್ರು, ಈಗ ನೀವು ಯೂಟ್ಯೂಬಲ್ಲಿ ನೋಡ್ತಾರೆ 1 ಎಕರೆಯಲ್ಲಿ 5 ಲಕ್ಷ ಗಳಿಸಿದಾರೆ, 1 ಎಕರೆಯಲ್ಲಿ 10 ಲಕ್ಷ, ಇದನ್ನ ಅಷ್ಟೇ ಕೇಳಿ ಬಂದವರಿದ್ದಾರೆ.
ನಿಜ ನಿಜ.
2 ವರ್ಷದಲ್ಲಿ ಎಲ್ಲ ಬಿಟ್ಟು ಮತ್ತೆ ವಾಪಸ್ IT field ಅಲ್ಲಿ ಹೋಗಿ ಕೆಲಸ ಮಾಡೋರು ಇದ್ದಾರೆ, because they got wrong information. Agriculture is not a business, Make it very clear.
ಹೌದು ಹೌದು.
ಅಂದ್ರೆ ನಾನು ಅನ್ಸರ್ಟನಿಟಿ ಜಾಸ್ತಿ ಇರುತ್ತೆ, ನಾನು ಬಹಳ.
ಅನಿಶ್ಚಿತತೆ ಬಹಳ
30 ರೂಪಾಯಿ ಕಿಲೋ ಪಪಾಯಿ ಮಾರಿದ್ದೀನಿ, 2 ರೂಪಾಯಿ ಕಿಲೋ ಪಪಾಯಿನೂ ಮಾರಿದ್ದೀನಿ. ಸೊ ನಾನು ಯಾವಾಗಾದ್ರೂ 1 ಎಕರೆಯಲ್ಲಿ ನಾನು ಇಷ್ಟು ದುಡ್ಡು ಮಾಡ್ತೀನಿ ಅಂತ ಹೇಳಬೇಕಾದಾಗ ನಾನು ಬರೀ ಆ ಫಿಗರ್ ಅನ್ನ ಹೇಳ್ಬೋದು, ಅದರ ಹಿಂದೆ ಪಟ್ಟಂತ ಶ್ರಮ ನಾನು ಹೇಳಕ್ಕಾಗಲ್ಲ.
ಶ್ರಮ.
ಅವ್ರಿಗೆ ಅದು ಕೇಳೋ ಪೇಷನ್ಸು ಇರಲ್ಲ. ಸೊ ಅವರು ಡಿಸಿಷನ್ ತೊಗೊಂಡ್ಬಿಡ್ತಾರೆ, ಏನೋ ರಾಜಶೇಖರ್ ಹೇಳಿದ್ದಾರೆ ಅಂತ ಹೇಳಿ. ಸೊ I always request, ಯಾರಾದರೂ ಫೀಲ್ಡ್ ಚೇಂಜ್ ಮಾಡಬೇಕಾದಾಗ ಒಂದು ವರ್ಷ you get into touch with ಆಮೇಲೆ you can take a decision.
ಬರೋಬ್ಬರಿ. ಯಾಕಂತಂದ್ರೆ ನಾವು ಇವತ್ತಿನ ದಿವಸ ನೋಡ್ತಾ ಇದ್ದೀವಿ, ಏನು ಅನುಭವಸ್ಥ ರೈತರಿದ್ದಾರೆ. ಇವತ್ತಿನ ದಿವಸ ನಾವು ವಿಚಾರ ಮಾಡಿದ್ರೆ ಹಿರಿಯ ರೈತರು ಏನಿದ್ದಾರೆ, ಅವ್ರು ಹೇಳುವಂಥದ್ದನ್ನ ನಾವು ಕೇಳ್ತಾ ಇದ್ದೀವಿ. ಏನಂತಂದ್ರೆ ಕೃಷಿ ಒಳಗೆ ಏನು ಅದ ಭಾಳ ಕಷ್ಟ ಇದೆ, ಮತ್ತು ಆ ಕಷ್ಟ ಪಡೋದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ರೈತರು ಯಾವ ರೀತಿ ಕಷ್ಟ ಪಡ್ತಾ ಇದ್ದಾರೆ, ಸಾಕಷ್ಟು ಕಡೆಯಿಂದ ಅವರಿಗೆ ಕಷ್ಟಗಳದಾವ. ಅದು ತಂತ್ರಜ್ಞಾನ ಇರಬಹುದು, ಬೆಲೆ ಇರಬಹುದು, ಸಂಪನ್ಮೂಲಗಳಿರ್ಬೋದು, ಅಥವಾ ನೀರಾವರಿ ಇರಬಹುದು, ಭೂಮಿ ಇರಬಹುದು, ರೋಗ ಕೀಟಗಳಿರ್ಬೋದು, ಎಲ್ಲ ಕಡೆಯಿಂದ ಒತ್ತಡ. ವಿಶೇಷವಾಗಿ ಕ್ಲೈಮೇಟ್ ಏನು ವಾತಾವರಣ ಏನಿದೆ ಅದು ಕೂಡ ಕೈ ಕೊಡುವಂಥದ್ದು. ಈ ವರ್ಷ ಮಳೆ ಬರಲಿಲ್ಲ, ಮುಂದಿನ ವರ್ಷ ಬರ್ತದೋ ಇಲ್ಲೋ ಗೊತ್ತಿಲ್ಲ. ಇಂಥ ಒಂದು ಸಂದರ್ಭದೊಳಗೆ ಕೃಷಿ ಮಾಡೋರು ಸಾಮಾನ್ಯವಾಗಿ ಹೇಳುವಂಥ ಮಾತೇನಪ್ಪ ಅಂತಂದ್ರೆ ಕೃಷಿ ಲಾಭದಾಯಕ ಇಲ್ಲ, ಅದ್ರೊಳಗೆ ಭಾಳ ಕಷ್ಟ ನಾವು ತೊಡ್ಕೊಳ್ಳೋದು ಅನ್ನುವಂಥ ಮಾತು ಹೇಳ್ತಾ ಇದ್ದಾರೆ. ಅಂಥ ಸಂದರ್ಭದೊಳಗೆ ಈಗೇನು ನೀವು ಏನು ಮಾತು ಹೇಳ್ತಾ ಇದ್ದೀರಿ, ಅದು ನಿಜವಾಗಿ ಎಲ್ಲರೂ ವಿಚಾರ ಮಾಡುವಂಥದ್ದು. ಎಲ್ಲರೂ ಇದ್ರ ಬಗ್ಗೆ ವಿಚಾರ ಮಾಡ್ಬೇಕು. ಯಾರು ಬರ್ತೀವಿ ಅಂತಂತಾರೆ, ಇಲ್ಲಿ ಏನು ಲಾಭವನ್ನು ಇಟ್ಕೊಂಡು ಬರಬಾರ್ದು, ಲಾಭ ಅನ್ನುವಂಥದ್ದು ಮಾತು ಇಟ್ಕೊಂಡು ಬರಬಾರ್ದು.
ಇರಬಾರ್ದು.
ಇಲ್ಲಿ ಕೆಲಸ ಮಾಡಿ ಇಂಥ ಒಂದು ಸಾಧನೆ ಮಾಡ್ತೀನಿ ಅಂತ ಹೇಳಿ ಬಂದರೆ.
ಎಕ್ಸಾಕ್ಟ್ಲಿ.
ಅದೇ ರೀತಿಯಾಗಿ ತಾವು ಏನು ಕೃಷಿ ಕ್ಷೇತ್ರಕ್ಕೆ ಬಂದ್ರಿ, ಇಲ್ಲಿ ಸಮಗ್ರ ಕೃಷಿ ಪದ್ಧತಿ ಮಾಡಬೇಕು ಅನ್ನುವಂಥ ಒಂದು ವಿಚಾರ ಇಟ್ಕೊಂಡೇ ಬಂದ್ರಿ. ಈಗ ಇಲ್ಲಿ ಏನೇನು ಮಾಡ್ತಾ ಇದ್ದೀರಿ? ತಾವಂತೂ ಹಣ್ಣಿನ ಬೆಳೆಗಳನ್ನು ಬೆಳೀತಾ ಇದ್ದೀರಿ, ಅದ್ರ ಜೊತೆಗೆ ಮತ್ತೆ ಬೇರೆ ಏನೇನು?
ಈಗ ಸರ್, ನಾನು ಸ್ಟಾರ್ಟ್ ಮಾಡಿದ್ದು ಪಪಾಯ ಮಾಡಿದ್ದೀನಿ, ಮತ್ತು ವಾಟರ್ ಮೆಲನ್ ಮಾಡಿದ್ದೀನಿ, ಮತ್ತು ನಾನು ಬನಾನಾ ಮಾಡಿದ್ದೀನಿ, ಮತ್ತು ನಾನು ಶುಗರ್ ಕೇನ್ ಮಾಡಿದ್ದೀನಿ, ಆಮೇಲೆ ನಾನು ಒಂದು 100 ಗೋಟ್ಸನ್ನು ಮಾಡಿದ್ದೀನಿ, ಆಮೇಲೆ ನಾನು ಆಡು ಸಾಕಾಣಿಕೆ ಮಾಡಿದ್ದೀನಿ. ನಾನು ಒಂದು 300 400 ಬ್ಯಾಚಸ್ ಒಂದೊಂದು ಇಯರ್ಲಿ 3 to 4 batches ನಾಟಿ ಕೋಳಿ ಮಾಡ್ತೀವಿ. ಮತ್ತೆ ನಾವು ನಾಟಿ ಕೋಳಿ.
ನಾಟಿ ಕೋಳಿ. ಅಂದ್ರೆ ಜವಾರಿ ಕೋಳಿ.
ಜವಾರಿ ಕೋಳಿ ಅಂದ್ರೆ ಸೋನಾಲಿ ಅಂತ ಬ್ರೀಡ್ ಬರುತ್ತೆ ಅದು. ಆಮೇಲೆ ನಾವು ಇನ್ನೊಂದು ನಮಗೆ ಬೆಳೆಗಳಿಗೆ ಬೇಕಾಗಂಥದ್ದೆಲ್ಲಾನು ಫರ್ಟಿಲೈಸರ್ ಪೂರೈಕೆ ನಾವು ನಮ್ಮದ್ರಲ್ಲಿ ವರ್ಮಿ ಕಂಪೋಸ್ಟ್ ಅನ್ನ ಮಾಡಿಕೊಂಡು ಪೂರೈಸ್ಕೋತೀವಿ.
ಎರೆಗೊಬ್ಬರ ತಾವು
ಎರೆಗೊಬ್ಬರ ನಾವು ಇದು ಮಾಡಿರ್ತೀವಿ, ಜೀವಾಮೃತ ಮಾಡ್ತೀವಿ. ಮತ್ತೆ ಒಂದು ದೇಸಿ ಆಕಳು ಇದೆ ಜೀವಾಮೃತ ಸಲುವಾಗಿ, ಗೋಕೃಪಾಮೃತ ಮಾಡಿರ್ತೀವಿ. ಎಲ್ಲಾನು 11 ಎಕರೆ ಡ್ರಿಪ್ ಇರಿಗೇಟೆಡ್ ಇದೆ. ಈ ರೀತಿ ನಾವು ಕೃಷಿಯನ್ನ ಮಾಡ್ತಾ ಇದ್ದೀವಿ.
ಇಷ್ಟೆಲ್ಲ ಮಾಡಬೇಕಾಯ್ತಪ್ಪ ಅಂತಂದ್ರೆ ಹೆಚ್ಚು ಕಡಿಮೆ ಹೆಜ್ಜೆ ಹೆಜ್ಜೆಗೂ ನೀವು ತಜ್ಞರನ್ನ ಸಂಪರ್ಕ ಮಾಡಬೇಕಾಗ್ತದೆ.
Sure sir.
ಈಗ ಜೀವಾಮೃತ ಮಾಡಿದ್ರಿ, ಗೋಕೃಪಾಮೃತ ಮಾಡಿದ್ರಿ, ಆಮೇಲೆ ಎರೆಗೊಬ್ಬರ ಮಾಡಿದ್ರಿ, ಆಮೇಲೆ ಕೋಳಿ ಸಾಕಾಣಿಕೆ ಮಾಡುವಂಥದ್ದು, ಇವಕ್ಕೆಲ್ಲ ಯಾರು ನಿಮಗೆ ಸಹಾಯ?
ಹೌದು. ನನಗೆ ಮೇಜರ್ಲಿ ಬಹಳಷ್ಟು ವಿಷಯದಾಗ ರಾಜು ತೆಗಳ್ಳಿ ಸರ್ ಅವ್ರದ್ದು ಬಹಳ ಸಹಾಯ ಆಗಿದೆ. ಕೃಷಿ ವಿಜ್ಞಾನ ಕೇಂದ್ರದವರು ಏನಿದಾರಲ್ಲ,
ಎಲ್ಲ ವಿಜ್ಞಾನಿಗಳು ಬರ್ತಾರೆ ತಮ್ಮಲ್ಲಿ.
ಬರ್ತಾರೆ. ನಮ್ಮ ಭಾಗದ ರೈತರ ಪರವಾಗಿನೇ ನಾನು ಮಾತಾಡಬೇಕು ಅಂದ್ರೆ ರಾಜು ತೆಗ್ಗಳ್ಳಿ ಸರ್ ಒಂದು ವರ ಇದ್ದಂಗೆ ನಮ್ಮ ಭಾಗದ ರೈತರಿಗೆ. ನೀವು ಇನ್ವೈಟ್ ಮಾಡದೇ ಇದ್ರು ಕೂಡ ಅವ್ರು ಅಲ್ಲಿಂದ ಪಾಸ್ ಆಗ್ಬೇಕಾದ್ರೆ ಒಂದು ಒಳ್ಳೆ ಫಾರ್ಮರ್ ಇದ್ದಾರೆ ಅಂದ್ರೆ he will stop, he will get inside it. ಅವರೆಲ್ಲ ಅವ್ರ ಬಗ್ಗೆ ತಿಳ್ಕೊಂಡು ಆಮೇಲೆ ಹೇಳ್ತಾರೆ, ನಾನು ಈ ರೀತಿ ಏನಾದ್ರು ಇದ್ರೆ ಸಹಾಯ ಹೇಳಿ ನಾನು.
ಸೊ ನನಗೆ ರಾಜು ತೆಗ್ಗಳ್ಳಿ ಸರ್ ಅವರು ವರ್ಮಿ ಕಂಪೋಸ್ಟ್ ನಾನು ಮಾಡ್ಬೇಕಂದ್ರೆ just because of Raju Teggalli sir. ಆಮೇಲೆ ಕುರಿ ಸಾಕಾಣಿಕೆ ಮಾಡಬೇಕಾದಾಗೂ ಕೂಡ ಇನಿಷಿಯಲಿ ಅವರೇ ನನಗೆ ಯಾವುದೋ ಸ್ಕೀಮಲ್ಲಿ ಒಂದು 4 ಕುರಿಗಳನ್ನ ಕೊಟ್ಟಿದ್ರು. ಅದರಿಂದ ನಾವೀಗ 100 ಗೋಟ್ಸ್ ಅನ್ನ ಮಾಡಿದ್ವಿ. ಆಮೇಲೆ ಇನ್ನೊಂದು ಇನ್ಸ್ಪಿರೇಷನ್ ರಾಜು ತೆಗ್ಗಳ್ಳಿ ಸರ್ ಅವ್ರು ಯಾವಾಗಲೂ ಹೇಳ್ತಾ ಇದ್ರು, ನಮಗೆ ಇಲ್ಲಿ ಒಂದು ಸ್ಟಾಲ್ ಮಾಡಿ ನಿಮ್ದು ಅಂತ. ಈ ವರ್ಷ ಅದು ಕೂಡ ಮಾಡಿ ಅವ್ರಿಗೆ ಇನ್ವೈಟ್ ಮಾಡಿದ್ದೆ ನಾನು. ನಾವು ಬೆಳೆದಂತ ಶುಗರ್ ಕೇನು ಅಲ್ಲೇ juice, fresh pure sugar cane juice ಅನ್ನ ನಾವು ಅಲ್ಲೇ ಕೊಡ್ತಾ ಇದ್ದೀವಿ ಜನರಿಗೆ. ನಾವು ಸ್ಟೇನ್ಲೆಸ್ ಸ್ಟೀಲ್ ಬಾಡಿ ಇರೋದನ್ನ ಮಹಾರಾಷ್ಟ್ರ ಪುಣೆ ಕರಾಡಿಂದ ನಾವು ಮೆಷಿನ್ ತರಿಸಿದ್ವಿ. ಜಂಕ್ ಫ್ರೀ ಎಲೆಕ್ಟ್ರಿಕ್ ಇದ್ರ ಮೇಲೆ ನಡೀತಾ ಇರುತ್ತೆ ಅದು. ಪ್ಯೂರ್ ಮಿಲ್ಕ್ ಬರುತ್ತೆ ಅದು. ಶುಗರ್ ಕೇನ್ ನಾವು 2 ರೂಪಾಯಿ 3 ರೂಪಾಯಿ ರೇಟ್ ಪಪಾಯದಿದ್ರು ಕೂಡ ನಾವು 25-30 rupees we are able to sell it, because ನಾವು ಅಲ್ಲಿ ಡೈರೆಕ್ಟ್ ಕಸ್ಟಮರ್ಸ್ಗೆ
ನೇರವಾಗಿ ನೀವು ಗ್ರಾಹಕರಿಗೆ
ಮಾಡ್ತೀವಿ. ಬಾಳೆ ಕೂಡ ನಾವು ಇಡೀ ಬಂಚೆ ತಗೊಂಡ್ ಬಂದು ನಾವು ಅಲ್ಲೇ ಕಸ್ಟಮರ್ ಹತ್ರ ಇಟ್ಟು ನ್ಯಾಚುರಲ್ ಆಗಿ ಅದನ್ನ ರಿಪೇರ್ ಮಾಡಿ ಮಾರಿರ್ತೀವಿ. ಆಮೇಲೆ ಈಗ ನಾವು ಒಂದು 500 ಕೋಳಿ ಆರ್ಡರ್ ಮಾಡಿದ್ವಿ. ಈಗ ನೆಕ್ಸ್ಟ್ ಜೂನ್ ಆನ್ವರ್ಡ್ಸ್ ನಾವು ಜವಾರಿ ಎಗ್ಗು ಕೂಡ ಅಲ್ಲೇ ಅವೈಲಬಿಲಿಟಿ ಮಾಡೋ ಥರ ಮಾಡಿದ್ವಿ. ಸೊ ಈ ಎಲ್ಲ ಇದರಲ್ಲಿ ನಮಗೆ ರಾಜು ತೆಗಳಿ ಸರ್ ಕೃಷಿ ವಿಜ್ಞಾನ ಕೇಂದ್ರದಿಂದ ಬಹಳಷ್ಟು ಸಹಾಯ ಆಗಿದೆ.
ಆಮೇಲೆ ನಿಮ್ಮ ಒಂದು ತೋಟ ಹೈವೇಗೆ ಹತ್ತಿರೋದ್ರಿಂದ ನಿಮಗೆ ಅನುಕೂಲ ಅನಿಸ್ತಾ ಇದೆ ಅದು ಬಹಳಷ್ಟು.
ಹೌದು, ಪ್ರತಿ ವ್ಯಕ್ತಿಗೆ ಅವನಲ್ಲಿ ಯಾವ್ದು ಅನುಕೂಲತೆ ಇದೆ, ಯಾವ್ದು ಅನಾನುಕೂಲತೆ ಇದೆ ಅನ್ನೋದು ಅನಲೈಸ್ ಮಾಡೋದು ಮುಖ್ಯ. ಈಗ ನನಗಿದೆ ಅಂತ ಅಂದ ತಕ್ಷಣ ಇನ್ನೊಬ್ರಿಗೆ ಇಲ್ಲ ಅಂದ ತಕ್ಷಣ ಏನೂ ಇಲ್ಲ ಅಂತಲ್ಲ, ಅವ್ರಿಗೆ ಆದಂಥದ್ದು ಬೇರೆ ಅನುಕೂಲತೆ ಇರುತ್ತೆ, ಅವ್ರು ಅದನ್ನ ಐಡೆಂಟಿಫೈ ಮಾಡಿ ಮಾಡೋದು. ನನಗೂ ಇದು ಐಡೆಂಟಿಫೈ ಮಾಡಿದೆ, what are the qualities in, ನಾನು ಏನೇನು ಮಾಡ್ಬೋದು ಎಕ್ಸ್ಪೋಸ್ ಹೇಗೆ, ಅದ್ರ ಪ್ರಕಾರ ನಾನು ಮಾಡಿದೆ.
ಈಗ ಹಣ್ಣುಗಳನ್ನಿರ್ಬೋದು ಅಥವಾ ಈಗೇನು ತಾವು ಹೇಳಿದ್ರಿ ಕಬ್ಬಿನ ರಸ, ಅಲ್ಲೇ ರಸ್ತೆ ಬದಿಗೆ ಒಂದು ಸ್ಟಾಲ್ ಹಾಕೊಂಡು ಜನರಿಗೆ ವಿಷಮುಕ್ತವಾದಂತಹ ಒಂದು ಆಹಾರ ಕೊಡುವಂತಹ ಒಂದು ಸನ್ನಿವೇಶ ನಿರ್ಮಾಣ ಮಾಡಿಕೊಂಡಿದ್ದೀರಿ. ಯಾವ ರೀತಿ ಗ್ರಾಹಕರ ಒಂದು ಸ್ಪಂದನೆ ಇದೆ ಅಂತಾರೆ?
ಸರ್, ಇಲ್ಲಿ ಎಷ್ಟು ಕೃತಜ್ಞತೆಯನ್ನು ಸಲ್ಲಿಸ್ತಾರಂದ್ರೆ, ನಾನು ಮುಂಚೆ ಅನ್ಕೋತಾ ಇದ್ದೆ, am I doing the right thing ಅಂತ ಹೇಳಿ. ಇಷ್ಟೊಂದು ಗ್ರಾಜುಯೇಷನ್ ಮಾಡಿ, ಇಷ್ಟೊಂದು ಹೈಯರ್ ಆಫೀಸರ್ಸ್ಗೆಲ್ಲ, ಟಾಪ್ ಮೋಸ್ಟ್ ಆಫೀಸರ್ಸ್ಗೆಲ್ಲ ಟ್ರೈನ್ ಮಾಡಿ, ನಾನು ಇಲ್ಲಿ ಕಬ್ಬಿನ ಹಾಲು ಮಾರೋದು ಇದು ಎಷ್ಟರ ಮಟ್ಟಿಗೆ ಇದು ಅಂತ ಹೇಳಿ. I came across with an interview of a Supreme Court lawyer ಒಂದು ಪಾಡ್ಕಾಸ್ಟ್ ಅಲ್ಲಿ. ಅವ್ರೊಂದು ಬಹಳ ತುಂಬಾ ಒಳ್ಳೆ ವಿಷಯನ ಹಂಚ್ಕೊಂಡ್ರು. ಚೈನಾ ಯಾಕಷ್ಟು ಫಾಸ್ಟ್ ಗ್ರೋತ್ ಆಯಿತು, ಇಂಡಿಯಾ ಯಾಕಷ್ಟು ಸ್ಲೋ ಆಗೋಯ್ತು ಅಂತ. ಚೈನಾ ಅಲ್ಲಿ ಒಂದು ಅತಿ ಸಣ್ಣದಿಂದ ಸಣ್ಣ ಕೆಲಸ ಮಾಡುವಂಥ ವ್ಯಕ್ತಿಗೂ ಅಷ್ಟೇ ಗೌರವ ಇದೆ, ಅತಿ ದೊಡ್ಡದಿಂದ ದೊಡ್ಡ ಪೊಸಿಷನ್ ಮೇಲೆ ಇರುವಂಥದ್ದು ಅಷ್ಟೇ ಗೌರವ ಇದೆ. ನಮ್ಮ ಇಂಡಿಯಾದಲ್ಲಿ ಒಂದು ಸ್ವಲ್ಪ ನಾವು ಲ್ಯಾಕ್ ಆಗ್ತಾ ಇರೋದು ಅಲ್ಲಿ. ಅಂದ್ರೆ every profession has to be respected.
ಹೌದು ಹೌದು.
ಒಂದು ಸಣ್ಣ ವ್ಯಕ್ತಿ ಇದ್ರೂ ಕೂಡ ನೀವು ಅವ್ರಿಗೆ ಥ್ಯಾಂಕ್ಫುಲ್ ಆಗಿರ್ಬೇಕು. ನೀವು ಆಗದೆ ಇರುವಂಥ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. So every profession is to be respect. When you respect every profession, ಪ್ರತಿ ಒಂದು ಹುದ್ದೆಗೆ ನಾವು ಅದಕ್ಕೆ ಗೌರವ ಕೊಟ್ಟಾಗ ನಮ್ಮ ಸಮಾಜ, ನಮ್ಮ ದೇಶ ಯಾವ ಲೆವೆಲ್ಗೆ ಬೆಳೆಯುತ್ತೆ ಅಂತಂದ್ರೆ ನೀವು ಇಮ್ಯಾಜಿನ್ನು ಮಾಡೋಕ್ಕಾಗಿರಲ್ಲ.
ಸೊ ಅದು ನನ್ನ ತಲೆಯಲ್ಲಿ ಬಂತು. ಅದು ಇಂಟರ್ವ್ಯೂ ಎಲ್ಲ ಕೇಳಿದಾಗ ನನಗೆ ಅನಿಸ್ತು, there is nothing wrong, I am doing ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀನಿ ನಾನು, I am happy. ಯಾರೋ ಪಾಂಡಬಾಸ್ ಎಲ್ಲ ಮಾಡ್ತಾರೆ, ಅವರೇ ನಾಚ್ಕೊಳ್ಳಲ್ಲ ಅಂದಮೇಲೆ ನಾನು ಇಷ್ಟು ಹಾಲು ಕುಡಿಸ್ತಾ ಇದ್ದೀನಿ, ನಾನು ಯಾಕೆ ನಾಚಬೇಕು ಮಾಡ ಅಂತ.
ಕೃಷಿ ಮಾಡ್ತಾ ಇದ್ದೀರಿ ನೀವು.
ಕೃಷಿ ಮಾಡ್ತಾ
ದೇಶದ ಬೆನ್ನೆಲುಬು ಏನು ಕೃಷಿ ಅದ, ಕೃಷಿಕ ದೇಶದ ಬೆನ್ನೆಲುಬು.
ಹೌದು.
ಇಡೀ ಜಗತ್ತಿನ ಹೊಟ್ಟೆ ತುಂಬಿಸುವಂಥವನೇ ಅನ್ನದಾತ. ಅಂಥ ಒಂದು ವೃತ್ತಿಯನ್ನ ಆ ಭಾವನೆ ತಮ್ಮಲ್ಲಿ ಇರಬೇಕಾಗ್ತದೆ.
ಆ ಭಾವನೆ ನಮ್ಮಲ್ಲಿ ಇರ್ಬೇಕು.
ಯಾವುದೇ ರೈತನಲ್ಲಿ ಅದು ಆ ಭಾವನೆ ಇರಬೇಕಾಗ್ತದೆ.
ಇರ್ಬೇಕು ಸರ್. ಹಾ, ಹಾ,
ಈಗ ರೈತರನ್ನು ನೋಡುವ ದೃಷ್ಟಿ ಕೂಡ ಇದೇ ಇರಬೇಕಾಗುತ್ತೆ.
ಇರ್ಬೇಕು.
ಆಮೇಲೆ ನಮ್ಮ ಶರಣರು ಕೂಡ ಬಹಳ ಒಳ್ಳೆ ಮಾತುಗಳನ್ನು ಹೇಳಿದ್ದಾರೆ. ವೃತ್ತಿ ಗೌರವ, ಕಾಯಕ ಗೌರವ ಕೊಟ್ಟಂಥವ್ರು ಶರಣರು. ಯಾವುದೇ ಒಂದು ಕಾಯಕ ಇರಲಿ, ಈ ಕಾಯಕ ಸಣ್ಣದಿದೆ, ಈ ಕಾಯಕ ದೊಡ್ಡದಿದೆ ಅನ್ನುವಂಥದ್ದು ಯಾವುದೇ ಭೇದ ಮಾಡಲಿಲ್ಲ ಶರಣರು. ಅವರು ಪ್ರತಿಯೊಂದು ಕಾಯಕನೂ ಶ್ರೇಷ್ಠ ಅನ್ನುವಂಥ ಮಾತನ್ನ ಹೇಳಿ ಹೋದಂಥವ್ರು ಅವರು. ಆ ಮಾತು ನಾವು ರೈತರಾದಂಥವ್ರು ಯಾವತ್ತೂ ನೆನಪಿಟ್ಟುಕೋಬೇಕು ಅನ್ನುವಂಥ ಮಾತು, ಮತ್ತು ಬೇರೆಯವರು ಕೂಡ ಇದನ್ನ ಅನುಸರಿಸಬೇಕು ಅನ್ನುವಂಥ ಮಾತಿದೆ.
ಹೌದು ಸರ್, ಹೌದು. ನೀವು ನೋಡಿ, ಶಾಬಾದಿಂದ ಗುಲ್ಬರ್ಗಾವರೆಗೂ ಒಂದು ಆರೋಗ್ಯಕರ ನೀವು ಫ್ಯಾಮಿಲಿ ನಿಂತ್ಕೊಂಡು ಏನಾದ್ರು ತಿನ್ಬೇಕಂದ್ರೆ ಏನು, ನಿಮಗೆ ಚಹಾ ಸಿಗ್ಬೋದು, ನಿಮಗೆ ಯಾವುದೋ ಒಂದು ಸಿಗ್ಬೋದು. ನಾವು ಒಂದು ಆರೋಗ್ಯಕರ ಡ್ರಿಂಕ್ ಅವರಿಗೆ, ಒಂದು ಫ್ರೂಟ್ಸ್ ಅವೈಲಬಿಲಿಟಿ ಅವ್ರಿಗೆ ಮಾಡ್ತಾ ಇದ್ವಿ. ಜನ ತಿಳಿದವರು ಬಹಳಷ್ಟು ನಿಮ್ಮಂತ ವೆಲ್ ಕಲ್ಚರ್ಡ್ ಪೀಪಲ್ will ಅವರು ತಮ್ಮ ಗ್ರಾಟಿಟ್ಯೂಡ್ ಅನ್ನು ತಿಳಿಸ್ತಾರೆ. ನೋಡಿ ಸರ್, ನೀರು ಸಿಗದೆ ಇರುವಂತ ಜಾಗಕ್ಕೆ ನೀವು ನಮಗೆ ಹಾಲು ಕುಡಿಸ್ತಾ ಇದ್ದೀರಿ, ಬಹಳ ಪುಣ್ಯದ ಕೆಲಸ ಅಂತ ಹೇಳಿ. ಈಗೀಗ ನಮಗೆ ತುಂಬಾ ಹ್ಯಾಪಿ ಅನಿಸ್ತಾ ಇದೆ ನಾವು ಮಾಡೋ ಕೆಲಸ.
ಅಡ್ಡಿ ಇಲ್ಲ. ಈಗ ಒಂದು ರಸ್ತೆ ಬದಿನೇ ನೀವು ನಿಮ್ಮ ಮಾರ್ಕೆಟ್ ಅನ್ನ ಕಂಡುಕೊಂಡಿದ್ದೀರಿ. ಬೇರೆ ಬೇರೆ ಕಡೆ ಎಲ್ಲೆಲ್ಲಿ ತಾವು ಮಾರುಕಟ್ಟೆ ಮಾಡ್ತಾ ಇದ್ದೀರಿ?
ನಮ್ಮದು ಪ್ರಾಡಕ್ಟ್ ಆಕ್ಸೆಸ್ ಆಗಿ ಏನು ಗ್ರೋ ಆಗಿರುತ್ತಲ್ಲ ಜಾಸ್ತಿ, ಅದು ನಾವು ಡೆಲ್ಲಿಗೆ ಲೋಡ್ ಮಾಡ್ತೀವಿ, ಭೋಪಾಲಿಗೆ ಲೋಡ್ ಮಾಡ್ತೀವಿ, ಮಧ್ಯಪ್ರದೇಶಿಗೆ ನಮ್ಮ ಪ್ರಾಡಕ್ಟ್ ಹೋಗುತ್ತೆ. Most of the times North Karnataka ನಾವೆಲ್ಲ ಕಡೆ ಪಪಾಯನ ಸಪ್ಲೈ ಮಾಡಿರ್ತೀವಿ.
ಪಪ್ಪಾಯ ಜೊತೆಗೆ ಮತ್ತೆ ಬೇರೆ?
ವಾಟರ್ ಮೆಲನು ಹೈದರಾಬಾದ್ಗೆಲ್ಲ ನಾವು ಸಪ್ಲೈ ಮಾಡ್ತಿದ್ವಿ. ನಾವು ಮುಂಚೆ ಎಲ್ಲ ಮ್ಯಾರಿಗೋಲ್ಡ್, ಚೆಂಡು ಹೂವನ್ನ ಹಾಕ್ತಿದ್ವಿ.
ಚೆಂಡು ಹೂವನ್ನು.
ಅದು ನಾವು ಇಲ್ಲೇ ಗುಲ್ಬರ್ಗಾದಲ್ಲಿ ಮಾರ್ಕೆಟ್ ಮಾಡಿ ಮಾಡಿರ್ತಿದ್ವಿ. ಅದು.
ಹೂವಿನ ಬೆಳೆಗಳಿಗೆ ಲೋಕಲ್ ಮಾರ್ಕೆಟ್ ಸಾಕಾಗ್ತದ ಅಂತೀರಿ?
ಹಾ, ಇದೆ ಸರ್, ತುಂಬಾ ಚೆನ್ನಾಗಿದೆ. ಬಟ್ ಓನ್ಲಿ ಥಿಂಗ್ is, ಹೇಳಿದ್ವಲ್ಲ, ಈಗ ಒಂದು ದೀಪಾವಳಿ ಒಂದೇ ಕಾನ್ಸೆಪ್ಟ್ ಇಟ್ಕೊಂಡು ಎಲ್ಲಾ ರೈತರು ದೀಪಾವಳಿ ಟೈಮಲ್ಲಿ ಈಲ್ಡ್ ಬರೋ ಥರ ಮಾಡಿ ಆ ದೀಪಾವಳಿಗೆ 10 ರೂಪಾಯಿ ಇರುತ್ತೆ. ನಾನು ಯಾವುದೇ ಮಾಡಿದ್ರು ಕೂಡ ಇಲ್ಲಿವರೆಗೂ I have went against the market.
ಹಾ ಹಾ
ನನಗೆ ತುಂಬ ಜನ ಸಲಹೆ ಮಾಡಿದ್ರು, ಏಪ್ರಿಲ್ ಮೇ ಅಲ್ಲಿ ನೀವು ಬನಾನಾ ಪ್ಲಾಂಟೇಶನ್ ಮಾಡಬೇಡಿ, 43 ಡಿಗ್ರಿ ಸೆಲ್ಸಿಯಸ್ ಇರುತ್ತೆ, ಸುಟ್ಟು ಹೋಗುತ್ತೆ ಅಂತ ಹೇಳಿ. I took it as a challenge. ನಾನು ಬನಾನಾಕ್ಕಿಂತ ಮುಂಚೆ ಒಂದು ಮೆಕ್ಕೆಜೋಳ ಹಾಕಿದೆ.
ಹಾ ಹಾ ಹಾ
ಆ ಮೆಕ್ಕೆಜೋಳ ಒಂದು 2 ಫೀಟ್ ಬೆಳೆದ ಮೇಲೆ ಅದರ ನೆರಳಲ್ಲಿ ನಾನು ಬಾಳೆ ಸಸಿಯನ್ನ
ಬೆಳೆದ ನಂತರ. ಅದ್ಭುತ ಅದ್ಭುತ ವಿಚಾರ ಇದು. ಹ್ಮ್ ಹ್ಮ್
I always done this type of R&D ಅಂತ ಹೇಳಿ. ಅದಕ್ಕೆ ನಾನು ಅಗೇನ್ಸ್ಟ್ the market. Deepavali ಮುಗಿದ ಮೇಲೆ ನನಗೆ ಚೆಂಡು ಹೂವು ಬರಬೇಕು, ಆ ರೀತಿ ಪ್ಲಾಂಟೇಶನ್ ಮಾಡಿದ್ದೆ. ನಾನು 100 ರುಪೀಸ್ ಕೆಜಿ ಚೆಂಡು ಹೂವನ್ನ ಮಾಡಿದೆ.
ಹ್ಮ್ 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 ಹ್ಮ್. ಅಂದ್ರೆ ಅಲ್ಲಿ ಬಾಳೆ ಗಿಡಗಳಿಗೆ ಒಂದು ನೆರಳು ಸಿಕ್ತು.
ನೆರಳು ಸಿಗ್ಬೇಕು, ಡೈರೆಕ್ಟ್ ಸನ್ಲೈಟ್ ಅದಕ್ಕೆ ಬೀಳಬಾರ್ದು.
ಬೀಳಬಾರ್ದು. ಮತ್ತೆ ಬೇಸಿಗೆ ಒಳಗೆ ಏನೋ ತೊಂದರೆಗಳಾಗ್ತಾವ ಬಿಸಿಲಿನಿಂದ, ಆ ತೊಂದರೆಗಳನ್ನ ನೀವು ಕಡಿಮೆ ಮಾಡ್ಕೊಂಡು
ಕಡಿಮೆ ಮಾಡಿ. ಬೇಸಿಗೆಯಲ್ಲಿ ಒಂದು ಹೀಟ್ ವೇವ್ ಬರುತ್ತೆ, ಬಿಸಿ ಗಾಳಿ. ಅದರಿಂದ ಬಾಳೆ ಎಲೆ ತುಂಬಾ ನಾಜೂಕಿರೋದ್ರಿಂದ ಅದು ಕೆಟ್ಟೋಗುತ್ತೆ. ಅದಕ್ಕೆ ನಾವೇನ್ ಮಾಡ್ತಿದ್ವಿ, ಸುತ್ತಲೂ ಬದುಗೆ ಸೂಪರ್ ನೇಪಿಯರ್ ಅಂತ ಹುಲ್ಲಿನ ಇದು ಹಾಕಿದ್ವಿ. ಅದರಿಂದ ಬಿಸಿ ಗಾಳಿ ಆ ಸೂಪರ್ ನೇಪಿಯರ್ ಹಸಿರು ಎಲೆಗೆ ತಟ್ಟಿದಾಗ ಆ ಬಿಸಿ ಇರೋದನ್ನ ತಂಪಾಗಿ ಬಾಳೆ ಎಲೆಗೆ ಹೋಗ್ತದೆ. ಅದು ನಾನು ಸೂಪರ್ ನೇಪಿಯರ್ ಹಾಕಿದ್ಮೇಲೆ 4 ಇಯರ್ಸ್ ಬ್ಯಾಕ್ ನಾನು ಹಾಕಿದ್ದೆ ಅದು. ಅವಾಗೆ ನನಗೆ ರಾಜು ತೆಗಳಿ ಸರ್ ಅವ್ರು ಬಂದು, ಇದು ಐಡಿಯಾ ನಿನಗೆ ಹೇಗೆ ಬಂತು, ನಮ್ಮ ಕಡೆ ಎಲ್ಲ ಅದು ಚಪ್ರ ಅದೇನೇನೋ ಕಟ್ತಾರೆ ಸರ್. ನಾನಂದೆ, ಇಲ್ಲ ಸರ್, ನನಗೆ ಇದು ತರ ಮಾಡ್ಬೇಕನ್ನಿಸ್ತು, ಸ್ಟಾರ್ಟೆಡ್ ಡೂಯಿಂಗ್ this ಅಂತ. ನಮ್ ದನ ಕರುಗಳಿಗೂ ಅದು ಮೇವಾಗುತ್ತೆ. ಊರಲ್ಲಿರುವಂತ ರೈತರಿಗೆ ಯಾರಿಗೆ ದನ ಕರ ಇರುತ್ತೆ, ನಾವು ಅವ್ರಿಗೂ ಸಹಾಯ ಮಾಡ್ಬೋದು.
ನಿಮ್ಮಲ್ಲಿ ಮತ್ತೆ ಆಡು ಕುರಿ ಅದಾವ?
ನಮಗೂ ಅದು ಬೇಕಾಗುತ್ತೆ.
ನಿಮಗೆ ಮೇವಂತೂ ಹಸಿರು ಮೇವು ಸಿಗ್ತಾ ಇದೆ.
ಸಿಗ್ತಾ ಇದೆ ಸರ್.
ಮತ್ತೆ ಬೇರೆ ಯಾವ ವಿಚಾರಗಳನ್ನ ನೀವು ಈ ತರ ಹೊಸವನ್ನುವಂತಹ ವಿಚಾರಗಳನ್ನ ಯಾವುದು ಮಾಡಿದ್ರಿ ರೈತರಿಗೆ?
ರೈತರಿಗೆ ಅಂದ್ರೆ end of the day I wanted to motivate the farmers. ನಾವು ವಿಭಿನ್ನವಾಗಿ different things. I was the first person ನಮ್ಮೂರಲ್ಲಿ ನಾನು ವಾಟರ್ ಮೆಲನ್ ಮಾಡಿದೆ. I was the first person ನಮ್ಮೂರಲ್ಲಿ ನಾನು ಪಪಾಯ ಮಾಡಿದೆ. I was the first person ನಮ್ಮೂರಲ್ಲಿ ನಾನೇ ಕಬ್ಬನ್ನ ಹಾಕಿ ಅದರಿಂದ ಜ್ಯೂಸ್ ಮಾಡಿ ನಾನು ಡೈರೆಕ್ಟ್ ಕಸ್ಟಮರ್ಸಿಗೆ ಕೊಡುವಂಥದ್ದು. I was the first person. ಈಗ ನಾನು ನಾಲ್ಕನೇ ಐದನೇ ತಳೆ ಈಗ ಬಾಳೆ ಬಿಡ್ತಾ ಇದ್ದೆ. ಫೋರ್ತ್ ಕಟಿಂಗ್ ನಾನು ಬಾಳೆ.
ಬಾಳೆ ನಾಲ್ಕನೇ ಕಟಿಂಗ್.
ನಾಲ್ಕನೇ ಕಟಿಂಗ್ ಇದೆ.
ಅದು ಹೆಂಗದು?
ಬಹಳ ಜನ ನನಗಂದ್ರು ಬರಲ್ರಿ, ಚಾಲೆಂಜ್ ಇದೆ, ಎರಡು ಬರಲ್ಲ ಅಷ್ಟೇ ಇದೆ. ಇಲ್ಲ, ನಾನು ಯಾಕೆ ಬರಲ್ಲ, ಬರುತ್ತೆ ಅಂತ ಹೇಳಿ ಆಸ್ ಅ ಚಾಲೆಂಜ್ ಅನ್ನ ತಗೊಂಡು ನಾನು ಮಾಡಿದೆ. ಸಕ್ಸಸ್ಫುಲಿ ನಾನು ಲಾಸ್ಟ್ ಸಮ್ಮರ್ ಅಲ್ಲಿ ಥರ್ಡ್ ಕಟಿಂಗ್ ಮಾಡಿದ್ದೀನಿ. ಈ ಸರ್ತಿ ಕಟಿಂಗ್ ಸ್ಟಾರ್ಟ್ ಆಗಿದೆ, ಫೋರ್ತ್ ಕಟಿಂಗ್ ನಡೀತಾ ಇದೆ ಬಾಳೆ.
ಅದು ಹೆಂಗಾಗಿತ್ತು ಅದು?
ಏನಿಲ್ಲ ಸರ್, ಅದು ಒಂದು ಮಿತ್ ಇದೆ ಜನರಲಿ, ಅದು ಎಲ್ಲಾನು ತೆಗಿಬೇಕು. ಸಿ, ಪ್ರಾಬ್ಲಮ್ is like ರೈತರು ನಾವು ಭೂಮಿಯಿಂದ ಎಷ್ಟಾಗುತ್ತೆ ಅಷ್ಟು ಬರೀ ತಗೊಳ್ಳೋದಷ್ಟ ನೋಡಬಾರ್ದು, ಅಟ್ the same time ಕೊಡಬೇಕು.
ಕೊಡ್ಬೇಕು.
ಸೊ ಹ್ಯಾಕ್ ಕೊಡಕ್ ಸಾಧ್ಯ? ನೀವು ಬಾಳೆ ಬೆಳೆದ್ರಿ ಒಂದ್ ವರ್ಷ, ಅದನ್ನ ಎಲ್ಲ ಕಿತ್ತು ಬದುಗ್ ಹಾಕಿದ್ರಿ, ಮತ್ತೆ ನೀವು ಹೊಸ ಆಗಿ ತಂದು ಹಾಕಿದ್ರಿ, ಅದು ಕಿತ್ತು ಹೊರಗೆ ಹಾಕಿ, ಮತ್ತೆ how are we going to feed our mother land? ಅದನ್ನ ವಿಚಾರ ಮಾಡಿ ನಾನು ಅನ್ಕೊಂಡೆ, ಇದು ಈ ರೀತಿ ಮಾಡಿದ್ರೆ ಭೂಮಿ ಬರಡಾಗುತ್ತೆ. ಫೋರ್ತ್ ಟೈಮ್ ಬಾಳೆ ಬಿಡಬೇಕಾದ್ರೆ ನಾನು ಇಲ್ಲಿವರೆಗೂ ಅದಕ್ಕೆ ಒಂದು 100 ರುಪೀಸ್ ಖರ್ಚು ಮಾಡಿಲ್ಲ.
ಹಾ ಹಾ ಹಾ
ನನಗೆ ಅದು ಫಸ್ಟ್ ಟೈಮ್ದು ಬಾಳೆ ಎಲೆನೇ ಇಡೀ ಲ್ಯಾಂಡ್ಗೆ ಮಲ್ಚಿಂಗ್ ಆಗುತ್ತೆ.
ಹೌದು ಹೌದು
ಅಲ್ಲಿ ನಿಮಗೆ ಹುಲ್ಲು ಬೆಳೆಯಲ್ಲ, ಕಳೆ ತೆಗೆಯುವಂಥ ಲೇಬರ್ ಕಾಸ್ಟ್ ಉಳಿತು. ಆಮೇಲೆ ನೀವು ಸಸಿ ತಂದು ಅದನ್ನ ನಾಟಿ ಮಾಡೋ ಅದು ಕಾಸ್ಟು ಉಳಿತು. ಸೊ ಹೆಂಗ್ ನೋಡಬೇಕು ಅಂತಂದ್ರೆ ನಮ್ಮ ಅಗೇನ್ಸ್ಟ್ the investment ನೋಡ್ಬೇಕು. ನನಗೆ ಈಲ್ಡ್ ಕಡಿಮೆ ಬಂದಿದೆ, ಥರ್ಡ್ ಫೋರ್ತ್.
ಆದ್ರೆ ಖರ್ಚು ಮಾಡಿದ್ದು ಕಡಿಮೆ.
ಖರ್ಚು ಝೀರೋ ಆಗಿದೆ. And not just commercial calculation, ಇಲ್ಲಿ ನಾನು ಭೂಮಿಗೆ ಏನು ಕೊಟ್ಟೆ ಅನ್ನೋದು ನನಗೆ ಅಲ್ಲಿ ಆನ್ಸರ್ ಇದೆ. ನಾನು ಇಷ್ಟು ಮೂರು ಬಾಳೆ ಬೆಳೆದಂತದ್ದು ಮರ ಅದೇನಿದೆಯಲ್ಲ, ಲೀವ್ಸು, ಸ್ಟೆಮ್ಸು, ಅದನ್ನು ಎಲ್ಲಾನು ಕೂಡ ಅದೇ ಭೂಮಿಗೆ ಅಲ್ಲಿ ಅರ್ಪಿಸ್ದೆ. ಅದೆಲ್ಲ ಈಗ ಕೊಳೆತು ಅದು ಗೊಬ್ಬರ ಆಗಿದೆ. So I am maintaining the ecological balance. ಅಲ್ಲಿ ನಮಗೆ ಭೂಮಿಯಲ್ಲಿ ಆರ್ಗ್ಯಾನಿಕ್ ಕಾರ್ಬನ್ ತುಂಬಾ ಇಂಪಾರ್ಟೆಂಟ್.
ಹೌದು ಹೌದು
ಎಷ್ಟು ಮೈಕ್ರೋ ಲೆವೆಲ್ ಅಲ್ಲಿ ಬಂದಿದ್ದೀವಿ ನಾವು, ಅದನ್ನ ಇನ್ಕ್ರೀಸ್ ಮಾಡೋದಕ್ಕೆ this is the only thing what ನಾವು ಕೊಡೋದನ್ನ ಕಲೀಲಿಲ್ಲ ಅಂದ್ರೆ ನಾವು ಮುಂದೆ ತಗೊಳ್ಳೋದು ಮರಿಬೇಕಾಗತ್ತೆ.
You cannot expect.
ಅಂದ್ರೆ ನಾವು ಏನು ಫಲ ತಗೋತೀವಿ, ಉಳಿದಿದ್ದನ್ನ ನಾವು ನೇರವಾಗಿ ಭೂಮಿಗೆ ಕೊಡಬೇಕು, ಕೊಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಳ್ಬೇಕು. ಸಾಮಾನ್ಯವಾಗಿ ನಾವು ನೋಡ್ತಾ ಇರ್ತೀವಿ, ಸಾಕಷ್ಟು ಜನ ಈ ಕಸ ಭಾಳ ಆಗಿದೆ ಅಂತೇಳಿ ಸುಟ್ಟು ಹಾಕುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಆದರೂ ಕೂಡ ಅಂಥ ಒಂದು ಏನು ಪ್ರಾಕ್ಟೀಸ್ ಯಾರಾದರೂ ಮಾಡ್ತಿದ್ರೆ ದಯವಿಟ್ಟು ಆತ್ಮೀಯರೇ ನಿಲ್ಲಿಸಬೇಕು. ಈಗ ಬಹಳಷ್ಟು ಕಡಿಮೆನೂ ಕೂಡ ಆಗಿದೆ. ಅದ್ರ ಬಗ್ಗೆ ಒಂದು ಸ್ವಲ್ಪ ತಿಳುವಳಿಕೆ ಕೂಡ ಬರ್ತಾ ಇದೆ ಅಂತ ಅನಿಸ್ತದೆ ನಮ್ಮ ರೈತರಿಗೆ. ಒಂದು ವೇಳೆ ಏನು ರವದಿ ಸುಟ್ರೆ ಅಥವಾ ಬೆಳೆ ಉಳಿಕೆಗಳನ್ನು ಸುಟ್ಟು ಹಾಕಿದ್ರೆ ಅಲ್ಲಿ ಏನು ಮಣ್ಣಿರ್ತದ, ಮಣ್ಣು ಕೂಡ ಸುಟ್ಟು ಹೋಗಿಬಿಡ್ತದ ಅನ್ನುವಂಥ ಮಾತು ನಾವೆಲ್ಲರೂ ನೆನಪಿಡುವಂಥದ್ದು. ನಿಮ್ಮ ಸುತ್ತಮುತ್ತಲ ರೈತರು ಯಾವ ರೀತಿ ಕಳೆಗಳ ನಿರ್ವಹಣೆ ಮಾಡ್ತಾ ಇದ್ದಾರೆ, ನಿಮ್ಮ ಒಂದು ವಿಚಾರಗಳನ್ನು ತಗೊಂಡು ಈ ಬಗ್ಗೆ ಏನಾದರೂ ಸುಧಾರಣೆ ಆಗಿದ್ದಾರೆ ಅಂತ?
ಹೌದು ಸರ್, ಸಾಕಷ್ಟು ಜನ ಈಗ ಫಾಲೋ ಮಾಡ್ತಾ ಇದ್ದಾರೆ ನಮ್ಮ ಪದ್ಧತಿಯನ್ನ. ನಮ್ ನೋಡಿ ಅವರು ವಾಟರ್ ಮೆಲನ್ ಹಾಕ್ಬೇಕು ಸರ್ ನಾವು ಅಂತ ಹೇಳಿ ಅವರು ಸ್ವಿಚ್ ಆಗ್ತಾ ಇದ್ದಾರೆ. ಬರೀ ಮುಂಚೆ ನಾವು ಶುಗರ್ ಕೇನ್ ಅಲ್ಲಿ ಅಷ್ಟೇ ಫೋಕಸ್ ಮಾಡ್ತಾ ಇದ್ರು, ಈಗ ಅವರು ವಿಚಾರ ಮಾಡ್ತಾ ಇದ್ದಾರೆ, ವಾಟರ್ ಮೆಲನ್ ಹಾಕ್ತಾ ಇದ್ದಾರೆ, ಬಾಳೆಗೆ ಹೋಗ್ತಾ ಇದ್ದಾರೆ. ಆಮೇಲೆ ಈ ಸುಡೋದನ್ನ ಹೇಗೆ ಅವಾಯ್ಡ್ ಮಾಡಬೇಕು ಅಂತ ಹೇಳಿ ಬಂದು ಕನ್ಸಲ್ಟು ಮಾಡ್ತಾ ಇದ್ದಾರೆ. ನೋಡಿ, ಸ್ವಲ್ಪ ಕಷ್ಟ ಇದೆ, ಸುಡೋದು ತುಂಬಾ ಸುಲಭ ಇದೆ, ಒಂದು ಕಡ್ಡಿ ಕೊರೆದ್ರೆ ನಿಮ್ your form is clean. ಆದ್ರೆ ಇದು ಮಲ್ಚ್ ಮಾಡಿ ಅದನ್ನ ಬುಕ್ಣಿ ಮಾಡಿ ಅದು ಮಣ್ಣಲ್ಲಿ ಕಲಸಿ ಅದನ್ನ ಗೊಬ್ಬರ ಮಾಡ್ತಕ್ಕಂಥದ್ದು ಕಷ್ಟದ ಕೆಲಸ. ಬಟ್ ನಾವು ಇರೋದೇ ಅದಕ್ಕೆ ತಾನೇ, ರೈತರು ಇರೋದೇ ಕಷ್ಟಪಡೋದು. ಅದನ್ನ ನಾನು ಅವ್ರಿಗೆ ಅರ್ಥ ಮಾಡಿಸಿ I am trying out to more and more ಜನಕ್ಕೆ ಅದು ಸುಡಬಾರ್ದು ಅನ್ನೋ ಮೆಸೇಜ್ ಅನ್ನ ಕೊಡೋಕೆ ಪ್ರಯತ್ನ ಮಾಡ್ತಾ ಇದ್ದೀನಿ.
ಈಗ ನಿಮ್ಮ ತೋಟಕ್ಕೆ ನೋಡೋದಕ್ಕೆ ಬಂದಂತಹ ರೈತರಿಗೆ ಕೂಡ ಹೊಸ ಹೊಸ ಪಾಠಗಳು ಸಿಕ್ಕೇ ಸಿಗ್ತಾವೆ. ಅವರಿಗೂ ಕೂಡ ತಾವು ಯಾವ ರೀತಿ IT company ಇದ್ದಾಗ ತಾವು ಟ್ರೈನಿಂಗ್ ಮಾಡ್ತಾ ಇದ್ರಿ, ತರಬೇತಿ ಮಾಡ್ತಾ ಇದ್ರಿ, ಅದೇ ರೀತಿ ರೈತರಿಗೂ ಕೂಡ ಟ್ರೈನಿಂಗ್ ಮಾಡ್ತಾ ಇದ್ದೀರಿ ಈಗ?
ಟ್ರೈನಿಂಗ್ ಅಂತ ಇಲ್ಲ ಸರ್, ನನ್ನ ಹೈವೇ ಇರೋದ್ರಿಂದ ತುಂಬಾ ಜನ ಬರ್ತಾರೆ. Every time they visit there. ಎಲ್ಲರಿಗೂ ಇಚ್ಛೆ ಇದೆ, ನಾವು ಕೃಷಿ ಮಾಡಬೇಕು, ನಾವು ಕೃಷಿ ಮಾಡಬೇಕು. ಕೃಷಿ ಒಂದು ವಿಭಿನ್ನವಾದ ಕ್ಷೇತ್ರ ಸರ್. ಯಾವುದೇ ಒಂದು ವ್ಯಕ್ತಿ ಕರ್ಕೊಂಡು ಬರೀ ಮಾಡಬೇಕು ಅನ್ನೋ ಇಚ್ಛೆ ಎಲ್ಲರಿಗೂ ಇದೆ, ಎಲ್ಲರಿಗೂ ಇದೆ, ಬೇಡ ಅಂತ ಅನ್ನೋದಿಲ್ಲ. ಈ ಒಂದ್ ಸ್ವಲ್ಪ ನೀವು ಹೇಳ್ದಂಗೆ ರೇಟ್ ಸಿಗದೆ ಇರೋದಕ್ಕೆ ನಮ್ಗೆ ಚಿತ್ರಣ ತಪ್ಪು ತೋರಿಸಿದ್ದಾರೆ ಕೃಷಿ ಬಗ್ಗೆ. The problem we lacked is wet there. ಏನ್ ತೋರಿಸಿದ್ದಾರೆ ಈಗ, ಫಾರ್ ಎನ್ ಎಕ್ಸಾಂಪಲ್, ಹಸುವಿನ ಉತ್ಪನ್ನ ಹಾಲುನೇ ಮೇನ್ ಅಂತ ಹೇಳಿ ತೋರಿಸಿರೋದ್ರಿಂದ ಇವತ್ತು ಆಕಳ ಗತಿ ಇದು ಆಗಿದೆ. ಗೋವುಗಳ ಸಂಖ್ಯೆ ಇಷ್ಟೊಂದು ಹೀನಾಯವಾಗಿ ಕಡಿಮೆ ಆಗೋದಕ್ಕೆ ಕಾರಣ ಅದೇ. ಯಾಕಂದ್ರೆ ಅದ್ರದ್ದು ಮೇನ್ ಉತ್ಪನ್ನ ಹಾಲು. ಟು ಬಿ ವೆರಿ ಫ್ರಾಂಕ್, ಅದ್ರದ್ದು ಹಾಲು ಬೈ ಪ್ರಾಡಕ್ಟ್.
ಹೌದು ಹೌದು.
ನನಗೆ 6 ತಿಂಗಳು 8 ತಿಂಗಳು ಹಾಲು ಕೊಡುತ್ತೆ, ಬಟ್ ದಿನ ಕೊಡುವಂತದ್ದು ಸೆಗಣೆ, ದಿನ ಕೊಡುವಂತದ್ದು ಗಂಜಲ. ನನಗೆ ಮೇನ್ ಸೆಗಣೆ ಮತ್ತೆ ಗಂಜಲ, ಹಾಲು just is a by product ಅಂತ ಈ ರೀತಿ ನಮಗೆ ಮೆಸೇಜ್ ನೀಡಿದ್ರೆ ಇವತ್ತು ಗೋವುಗಳ ಸಂಖ್ಯೆ ತುಂಬಾ ಆಗಿರುತ್ತೆ. Message is wrong. So ಮಾಡ್ಬೇಕಂದವರಿಗೆ ಬರೀ ಅವ್ರಿಗೆ ದುಡ್ಡು ತೋರಿಸಿದ್ದಾರೆ. ಈಗ ನಾನು ಪ್ರೋಗ್ರೆಸಿವ್ ಫಾರ್ಮರ್ ಅಂತ ನೀವು ಐಡೆಂಟಿಫೈ ಮಾಡಿ ನನಗೆ ಇಲ್ಲಿ ಕರೆಸಿದ್ರಿ. ಈಗ ನಾನು ಅದೇ ಮಾತು ಹೇಳಿದೆ, 5 ಲಕ್ಷ ಎಕರೆಯಲ್ಲಿ ಗಳಿಸ್ತೀರಿ, 10 ಲಕ್ಷ ಗಳಿಸ್ತೀರಿ ಅಂತಂದ್ರೆ I am misleading most of the people. No, ನಾನು ನೆಮ್ಮದಿ ಇದೆ ಅಂತ ಹೇಳಿದೆ, ನಿಮ್ದು ಆರೋಗ್ಯ ಇದೆ ಅಂತ ಹೇಳಿದೆ, ಬಟ್ ನಾನು ಯಾವ ಮಾತಲ್ಲೂ ನಿಮ್ಗೆ ಸಿಕ್ಕಾಪಟ್ಟೆ ನೀವು ಕೋಟ್ಯಾಧಿಪತಿ ಆಗ್ತೀರಿ ಅಂತ ಹೇಳಿಲ್ಲ.
ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್ ಏನಂದ್ರೆ ಸರ್, ಈಗ ಒಂದು ಪ್ರೋಗ್ರೆಸಿವ್ ಫಾರ್ಮರ್, ಒಂದು ಸಕ್ಸಸ್ಫುಲ್ ಫಾರ್ಮರ್, ಒಂದು ಯಶಸ್ವಿ ರೈತ ಅಂತ ನಾವು ಏನು ಹೇಳ್ತೀವಿ, ಒಂದು ಇಂಡಿವಿಜುವಲ್ ಕಾಂಟ್ರಿಬ್ಯೂಷನ್ ನಾನು ಅದರಲ್ಲಿ ಇರಲ್ಲ.
ಯಶಸ್ವಿ ರೈತ.
ಹೇಳೋದೇನೆಂದ್ರೆ, ಒಂದು ನಾನು ಪ್ರೋಗ್ರೆಸಿವ್ ಫಾರ್ಮರ್, ಯಶಸ್ವಿ ರೈತ ಅಂತಂದ್ರೆ ಅದರಲ್ಲಿ ಬಹಳಷ್ಟು ಜನದ ಕೊಡುಗೆ ಇರುತ್ತೆ, ಸಮಾಜದ್ದು ಕೊಡುಗೆ ಇರುತ್ತೆ, ನೀವು ಹೇಳ್ದಂಗೆ ಕೃಷಿ ವಿಜ್ಞಾನಿಗಳದ್ದು ಕೊಡುಗೆ ಇರುತ್ತೆ. ಅದರಲ್ಲಿ ನಮ್ದು ಜೆಸ್ಕಾಮ್ ಎಸ್ಪೆಷಲಿ ಎಲೆಕ್ಟ್ರಿಸಿಟಿ ಸಪ್ಲೈ ನಿರಂತರವಾಗಿ ಅವ್ರು ಹೆಂಗೆ ಅವ್ರದ್ದು ಕೊಡುಗೆ ಇರುತ್ತೆ, ನಮ್ಮ ಅಕ್ಕಪಕ್ಕ ಹೊಲದವ್ರ ಸಪೋರ್ಟ್ ಇರುತ್ತೆ.
ವಿದ್ಯುತ್ತು, ನೀರು.
ಒಂದು ಸಕ್ಸಸ್ಫುಲ್ ಫಾರ್ಮರ್ ಅಂತಂದ್ರೆ ಆ ಕೃತಜ್ಞತೆ ನಾನು ಒಬ್ಬನೇ ತಗೊಳಕ್ ಸಾಧ್ಯ ಇಲ್ಲ.
ಗ್ರಾಹಕರದು ಇರ್ತದ ಅದು.
ಅದರಲ್ಲಿ ಗ್ರಾಹಕರು, ನನ್ನ ಫೀಲ್ಡ್ ಅಲ್ಲಿ ಇದರಲ್ಲಿ ಗ್ರಾಹಕರದು ಇದೆ. ಸೊ ಪ್ರೋಗ್ರೆಸಿವ್ ಫಾರ್ಮರ್ ಅಂದ್ರೆ he is not alone, stand alone progress ಆಗಕ್ಕೆ ಸಾಧ್ಯ ಇಲ್ಲ ಇದರಲ್ಲಿ. ಅದಕ್ಕೆ ಕೃಷಿ ಮಾಡೋರು ಎಲ್ಲರೂ ನಿಮ್ಮ ನೆರೆ ಹೊರೆ ರೈತರಿಗೆ ಸಹಾಯ ಮಾಡಿ ಅವ್ರ ಜೊತೆಗೆ ನಾವು ಬೆಳೆಯುವಂಥದ್ದೇನು ಆನಂದ ಇದೆಯಲ್ಲ, that is ultimate.
ಸಂತೋಷ. ಆತ್ಮೀಯರೇ, ರಾಜಶೇಖರ್ ಪಾಟೀಲ್ ಅವರು ಏನು ತಮ್ಮ ಅನುಭವಗಳನ್ನು ಇಲ್ಲಿ ತನಕ ನಮಗೆ ಹೇಳಿದ್ರು, ಅದ್ರ ಬಗ್ಗೆ ತಾವು ಅವ್ರ ಜೊತೆಗೆ ಇನ್ನೂ ಹೆಚ್ಚಿನ ಮಾಹಿತಿ ಅವ್ರ ಜೊತೆ ಸಂಪರ್ಕ ಮಾಡಿ ಮಾತಾಡ್ಬೋದು. ಅದಕ್ಕಾಗಿ ಅವರ ಮೊಬೈಲ್ ನಂಬರ್ ಹೇಳ್ತೀನಿ, ತಾವು ಬರ್ಕೊಳ್ಬೋದು. 9986297333 ಈ ನಂಬರ್ನ ಸಂಪರ್ಕ ಮಾಡಿ ಅವ್ರ ಜೊತೆಗೆ ತಾವು ಮಾತಾಡ್ಬೋದು. ಒಳ್ಳೆಯದು ರಾಜಶೇಖರ್ ಪಾಟೀಲ್ ಅವರೇ, ಬಹಳ ಸಂತೋಷ ಆಯಿತು ತಮ್ಮ ಜೊತೆಗೆ ಮಾತಾಡಿ. ಕೇವಲ 4 ವರ್ಷಗಳನ್ನು ತಾವು ಕೃಷಿ ಕ್ಷೇತ್ರದಲ್ಲಿ ಕಳೆದರೂ ಕೂಡ ಸಾಕಷ್ಟು ಪ್ರಯೋಗಗಳನ್ನು ಮಾಡಿ ಹೊಸ ಹೊಸ ವಿಷಯಗಳನ್ನು ಕಂಡುಕೊಂಡು ಅದನ್ನು ತಮ್ಮ ಹೊಲದೊಳಗೆ ಅನುಷ್ಠಾನಕ್ಕೆ ತಂದಿದ್ದೀರಿ. ಆ ಮೂಲಕ ಬೇರೆಯವರಿಗೆ ಪಾಠ ಆಗುವಂಥ ಅನೇಕ ಸನ್ನಿವೇಶಗಳನ್ನು ತಾವು ನಿರ್ಮಾಣ ಮಾಡಿದ್ದೀರಿ. ಆಮೇಲೆ ನಮ್ಮ ರೈತರು ಈ ಕೃಷಿ ಕ್ಷೇತ್ರವನ್ನು ಯಾವ ರೀತಿ ನೋಡಬೇಕು ಅನ್ನೋದ್ರ ಬಗ್ಗೆ ಕೂಡ ತಾವು ತಮ್ಮ ವಿಚಾರಗಳನ್ನು ಹೇಳಿದ್ದೀರಿ. ಬಹಳ ಮುಖ್ಯವಾದಂಥ ಮಾತು. ಯಾವುದು ನಮಗೆ ಲಾಭ ಇದೆ, ಎಷ್ಟು ಆಯಾಮಗಳಲ್ಲಿ ನಮಗೆ ಲಾಭ ಇದೆ, ಎಷ್ಟು ಡೈಮೆನ್ಷನ್ಗಳಲ್ಲಿ ನಮಗೆ ಲಾಭ ಆಗಿದೆ ಅನ್ನೋದ್ರ ಬಗ್ಗೆ ವಿಚಾರ ಮಾಡಬೇಕೇ ಹೊರತು ಕೇವಲ ನಾವು ದುಡ್ಡಿನಿಂದ ನಮ್ಮ ಯಶಸ್ಸನ್ನು ಅಳೆಯೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನು ಕೂಡ ತಾವು ಬಹಳ ಗಟ್ಟಿಯಾಗಿ ಹೇಳಿದ್ದೀರಿ. ಬಹಳ ಸಂತೋಷ ಆಯಿತು. ಈ ಎಲ್ಲ ವಿಚಾರಗಳು ನಮ್ಮ ರೈತರು ತಿಳ್ಕೊಂಡು ತಮ್ಮ ಮುಂದಿನ ಹೆಜ್ಜೆಯನ್ನು ಇಡ್ತಾರೆ ಅಂಥೇಳಿ ನಾವು ಭಾವಿಸ್ತೀವಿ. ಯಾಕಪ್ಪ ಅಂತಂದ್ರೆ ಇವತ್ತು ಕೃಷಿ ಮಾಡೋದ್ರಿಂದ ಅದು ಇಡೀ ಸಮಾಜಕ್ಕೆ ಅನುಕೂಲ ಒದಗಿಸಬೇಕು, ಅದ್ರ ಜೊತೆಗೆ ಪರಿಸರಕ್ಕೆ ಕೂಡ ಅನುಕೂಲಕರವಾದಂಥ ಒಂದು ಕೃಷಿ ಆಗಿರಬೇಕು. ಇವತ್ತು ನಾವು ಪರಿಸರ ಸ್ನೇಹಿ ಕೃಷಿ ಅಂತ ಹೇಳಿ ನಾವೇನು ಕರಿತಾ ಇದ್ದೀವಿ, ಆ ಕೃಷಿಯನ್ನ ರೈತರು ಮಾಡಬೇಕು ಅನ್ನುವಂಥ ಒಂದು ವಿಚಾರವನ್ನು ಕೂಡ ತಾವು ಇವತ್ತಿನ ದಿವಸ ಹೇಳಿದ್ದೀರಿ. ಯಾಕಂತಂದ್ರೆ ಪರಿಸರಕ್ಕೆ ಹತ್ತಿರವಾದಂಥ ಕೃಷಿ ಮಾಡಿದ್ರೆ ಮಾತ್ರ ನಾವು ಉಳಿಯೋದಕ್ಕೆ ಸಾಧ್ಯ ಅದ, ಗ್ರಾಹಕರು ಉಳಿಯೋದಕ್ಕೆ ಸಾಧ್ಯ ಇದೆ, ಭೂಮಿನೂ ಉಳಿಯೋದಕ್ಕೆ ಸಾಧ್ಯ ಇದೆ.
ಭೂಮಿನೂ ಉಳಿಬೋದು.
ಇಂಥ ಮಾತುಗಳನ್ನು ನಮ್ಮ ರೈತರು ಮನನ ಮಾಡಿಕೊಂಡು ಮುಂದಿನ ವಿಚಾರಗಳನ್ನು ತಮ್ಮ ಹೊಲದೊಳಗೆ ಇಳಿಸ್ತೀರಿ ಅಂಥೇಳಿ ಭಾವಿಸ್ತಾ, ರಾಜಶೇಖರ್ ಪಾಟೀಲ್ ಅವರೇ, ಇಲ್ಲಿ ತನಕ ನಮ್ಮ ರೈತರ ಜೊತೆಗೆ ತಾವು ಸಂವಾದ ಮಾಡಿ ತಮ್ಮ ಅನುಭವಗಳನ್ನು ಹಂಚಿಕೊಂಡಿದ್ದೀರಿ. ಅದಕ್ಕೆ ತುಂಬ ಹೃದಯ ಧನ್ಯವಾದಗಳು. ನಮಸ್ಕಾರ.
ನಮಸ್ತೆ sir, thank you so much.
ಈ ತನಕ ಐ ಟಿ ಕಂಪನಿ ಬಿಟ್ಟು ಕೃಷಿಯಲ್ಲಿ ಸಾಧನೆ ಮಾಡುತ್ತಿರುವ Kalaburagi ಜಿಲ್ಲೆ ಶಹಾಬಾದ್ ತಾಲೂಕಿನ ಭಂಕೂರ್ ಗ್ರಾಮದ ರಾಜಶೇಖರ್ ಪಾಟೀಲ್ ಅವರೊಂದಿಗೆ ನಡೆಸಿದ ಮಾತುಕತೆ ಕೇಳಿದಿರಿ. ಮಾತುಕತೆಯನ್ನ ನಡೆಸಿಕೊಟ್ಟವರು ಸೋಮಶೇಖರ್ ಎಸ್ ರೂಳಿ.